ತಂಗಾಳಿಯಂತೆ ಬಾಳಲ್ಲಿ ಬಂದೆ ಸಂಗೀತದಂತೆ.
ಸಂಬಂಧದಲ್ಲಿ ಮಾವ ಆಗ್ಬೇಕು ಅವರು. ನಾನು Parvatamma Rajkumar ಅವರ ತಂಗಿ ಮಗಳು ನಾನು ಮದುವೆ ಆಗಿರೋದು.
ವರ್ನಟ ಡಾ. ರಾಜ್ಕುಮಾರ್ ಅವರ ಮದುವೆ ಆದಂಥ ಸ್ಥಳ ಇದು.
ಮದುವೆಗೂ ಕೂಡ ಅವರು ಪ್ರಿವಿಯಸ್ ಡೇ ಬಂದಿಲ್ಲ, ನೆಕ್ಸ್ಟ್ ಡೇ ದಾರೆಗೆ ಬಂದಿರೋದು ಅವರು. ಬಹಳ ಭಯಸ್ಥರು ಅವರು, ಭಯ ಇತ್ತು ಅವರಿಗೆ. ಫಸ್ಟ್ ಮನೆ ಮಾಡಿದ್ದು ರಾಜ್ಕುಮಾರ್ ಅವರಲ್ಲ, ಇಲ್ಲಿ ವಾಸ ಅಂತ ಮಾಡಿದ್ದು ವರದರಾಜ್ ಅವರು ಫಸ್ಟ್. ಇಲ್ಲಿ ವಯಲಿಕಾವಲಲ್ಲಿ ಫಸ್ಟ್ ವಾಸ ಮಾಡಿದ್ರು. ಮೆಡ್ರಾಸಲ್ಲಿ ಒಂದು ಮನೆ ಇತ್ತು, ಮನೆ ಮಾಡೋದೇ ದೊಡ್ಡ ವಿಷಯ ಅವ್ರು ಅವಾಗ.
ದೇಹವು ಮೂಳೆ ಮಾಂಸದ ತಡಿಕೆ.
Green House Vasu ಅವರು ಅಣ್ಣವ್ರ ಜೊತೆಗೆ ಅನೇಕ ವರ್ಷಗಳ ಒಡನಾಟ ಇಟ್ಕೊಂಡಿದ್ದಂಥವ್ರು. ಕೇಳೋಣ Green House Vasu ಅವರ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರ ಒಡನಾಟ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಸರ್ ನಮಸ್ಕಾರ.
ನಮಸ್ಕಾರ ಪರಮೇಶ್ವರ್ ಅವರೇ.
Green House Vasu ಅಂತಲೇ ಪ್ರಖ್ಯಾತರು ತಾವು. ಏನಿ ತಮ್ಮ ಹೆಸರಿನಿಂದ ಗ್ರೀನ್ ಹೌಸ್ ಇದೆಯಲ್ಲ?
Green House Vasu ಅಂತಂದರೆ ಒಂದು ರೆಸ್ಟೋರೆಂಟ್ ಮಾಡಬೇಕು ಅಂತ ಆಸೆ ಇತ್ತು ನಮಗೆ. Because ನಾನು ನಮ್ಮ ಬ್ರದರ್ಸ್ ಎಲ್ಲರೂ ಒಂದಲ್ಲ ಒಂಥರದಲ್ಲಿ ಲಿಕ್ಕರ್ ಉದ್ದಿಮೆಯಲ್ಲಿ ಇದ್ದು ನಾವು. ನಾನು ವೈಯಕ್ತಿಕವಾಗಿ ಬ್ಯಾಂಕ್ನಲ್ಲಿ ಸ್ಟೇಟ್ ಗೌರ್ಮೆಂಟ್ ವರ್ಕ್ ಮಾಡಿದ್ದೇನೆ, ಬ್ಯಾಂಕಲ್ಲಿ ಕೆಲಸ ಮಾಡಿದ್ದೀನಿ. ಮಾಡ್ತಾ ಇದ್ದಾಗಲೇ ಇದೊಂದು ಏನಾದ್ರು ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಆಗ ಗಾಂಧಿನಗರದಲ್ಲಿ ನನ್ನ ಬ್ಯಾಂಕಿನ ಮ್ಯಾನೇಜರ್ ಮೂಲಕ ಆ ಬಿಲ್ಡಿಂಗ್ ಓನರ್ ಪರಿಚಯ ಆಗಿ ಆ ಜಾಗದಲ್ಲಿ ನಾನು ಹೋಟ್ಲ್ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಜಾರ್ಜ್ ಅಂತೇಳಿ ಒಬ್ಬರು ಮ್ಯಾನೇಜರ್ ಇದ್ದರು, ಅವ್ರ ಸ್ನೇಹಿತರು ಮತ್ತು ಟಿ ಆರ್ ಶೇಖರ್ ಅಂತ, ಅವರೇ ಬಿಲ್ಡಿಂಗ್ ಓನರು. ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತದು. ಆಗ ನಾವು ಈ ಕಡೆ ಈ ರೆಸ್ಟೋರೆಂಟ್ನ ಓಪನ್ ಮಾಡಬೇಕು ಅಂತ ಮಾಡಿದ್ವಿ. ಏನಂತ ಹೆಸರಿಡಬೇಕು ಅಂತ ಹೇಳಿದಾಗ ಹಲವಾರು ಡಿಸ್ಕಷನ್ಸ್ಗಳಾಯಿತು. ಸೊ ಕೊನೆಗೆ ಇದು ಏನಿದ್ರು ಮನೆಯ ವಾತಾವರಣ ಇರಲಿ ಅನ್ನೋ ದೃಷ್ಟಿಯಿಂದ a house away from your house ಅಂತೇಳಿ, ಸೊ ಗ್ರೀನ್ ಹೌಸ್ ಅನ್ನೋದು ನೇಮ್ನ ಒಂದು ನಾಮಕರಣ ಮಾಡಿದ್ವಿ. ಮಾಡಿ ಅದನ್ನು ಓಪನ್ ಮಾಡಬೇಕಾಗಿತ್ತು. ಓಪನ್ ಯಾರ ಹತ್ರ ಮಾಡಿಸೋದು? ನಮಗೆ ಅಣ್ಣವ್ರು ಬಿಟ್ಟು ಬೇರೆ ಯಾವುದು ಗೊತ್ತಿಲ್ಲ. ಅವ್ರ ಹತ್ರ ಹೋಗಿ ನಾವು ಮಾಮನ ಕೇಳಿದೆ, ನನಗೆ ಅವರು ಸಂಬಂಧದಲ್ಲಿ ಮಾವ ಆಗಬೇಕು ಅವರು. ನಾನು Parvatamma Rajkumar ಅವರ ತಂಗಿ ಮಗಳು ನಾನು ಮದುವೆ ಆಗಿರೋದು ಒಂದು ಕಡೆ.
ಸ್ವಂತ ತಂಗಿ ಮಗಳನ್ನ
ಎರಡನೇದು ಇನ್ನೊಂದು ಅಂದರೆ ರಾಜ್ಕುಮಾರ್ ತಂದೆಯವರು ಪುಟ್ಸ ಸಿಂಗಾನೂರು ಪುಟ್ಟಸ್ವಾಮಯ್ಯನವರು, ಅವರ ತಾಯಿಯವರು ಮತ್ತು ನಮ್ಮ ತಾಯಿಯ ತಾಯಿಯವರು, ಅವರೆಲ್ಲ ಫಸ್ಟ್ ಕಸಿನ್ ಸಿಸ್ಟರ್ಸ್ಗಳವರೆಲ್ಲರೂ. ಅವರು ಏಳು ಜನ ಸಿಸ್ಟರ್ಸ್ ಇದ್ದರು. ಅದರಲ್ಲಿ ಒಬ್ಬರು ಹುಡುಗ, ಅವರೇ ಚಿನ್ನೇಗೌಡರು ಅಂತೇಳಿ. ಏನು ಪಾರ್ವತಮ್ಮನವರ ತಾತ ಇದ್ದರು, ಅವ್ರ ಹೆಸರು ಚಿನ್ನೇಗೌಡರು ಅಂತ. ಸೊ ಚಿನ್ನೇಗೌಡರು ಒಬ್ಬ ಗಂಡು ಮಗ, ಮತ್ತು ರಾಜ್ಕುಮಾರ್ ಅವರ ತಂದೆಯವ್ರ ತಾಯಿ, ನಮ್ಮ ತಾಯಿಯವ್ರ ತಾಯಿ, ಇವರೆಲ್ಲ ಸಿಸ್ಟರ್ಸ್ಗಳು. ಹಾಗಾಗಿ ನಮ್ಮ ಸಂಬಂಧ ಹುಟ್ಟಿದಾಗ್ಲಿಂದ ಇದೆ. ಅದಕ್ಕಿಂತ ಹೆಚ್ಚಾಗಿ ನಾವೊಬ್ಬರು ಅಭಿಮಾನಿ.
ರವಿ ನೀನು ಆಗಸದಿಂದ.
ಕುಟುಂಬಸ್ಥರು ವಿಷಯ ಸಪ್ರೇಟ್, ಅದು ವೈಯಕ್ತಿಕವಾಗಿ ನಾವೊಬ್ಬರು ಅದಕ್ಕೆ ಅವರ ಅಭಿಮಾನಿ, ರಾಜ್ಕುಮಾರ್ ಅಭಿಮಾನಿ. Because ಅವ್ರದ್ದೇ ಅಂತ ಆದರ್ಶಗಳು, ನಡತೆ, ರೀತಿ ನೀತಿ ಇದೆಲ್ಲ ನೋಡ್ತಾ ಬಂದಾಗ ಎಷ್ಟೋ ಜನ, ಸಾವಿರಾರು ಜನ ಹೇಗೆ ಅಭಿಮಾನಿಗಳಾಗಿದ್ದಾರೆ, ಅದೇ ರೀತಿ ನಮ್ಮನ್ನು ಕೂಡ ಆ ಥರ ಸೆಳೀತದೆ ಅದು. ಅವ್ರಿಗಿರೋ ರೀತಿ ನೀತಿಗಳು ನಮ್ಮನ್ನು ಕೂಡ ಹಾಗೆ ಸೆಳೀತದೆ. ಹಾಗಾಗಿ ನಾನು ಕೂಡ ಒಬ್ಬ ಅಭಿಮಾನಿಯಾಗಿ ನಾನು ಮಾತಾಡ್ತಾ ಇದ್ದೇನೆ. ಹಾಗಾಗಿ ಅದು ನಮ್ಮ ರಾಜ್ಕುಮಾರ್ ಅವರ ಒಡನಾಟ.
ಎಂದೆಂದೂ ನಿನ್ನನ್ನು ಮರೆತು.
ನಿಮಗೂ ಅಣ್ಣವ್ರಿಗೆ ಎಷ್ಟು ಈ ವಯಸ್ಸಿನ ನಂತರ?
ನನಗೆ ವಯಸ್ಸಿನ ನಂತರಕ್ಕಿಂತ ಹೆಚ್ಚಾಗಿ ಏನು ರೆಕಾರ್ಡ್ಸ್ ಇದೆ, ಅಫಿಷಿಯಲ್ ರೆಕಾರ್ಡ್ಸು, ಆ ಡೇಟ್ ಆಫ್ ಬರ್ತೆ ರಾಂಗ್ ನಂದು. ನಂದು six three nineteen fifty four ಅಂತ ಡೇಟ್ ಆಫ್ ಬರ್ತ್ ಇತ್ತು. ಒಮ್ಮೆ ನಾನು ನಮ್ಮ ತಾಯಿಯವ್ರಿಗೆ ಸ್ವೀಟ್ ಕಳಿಸಿದೆ.
ಬ್ಯಾಂಗ್ಳೂರು ಬಂದಾಗ. ಆಗ ನೀನು ಹುಟ್ಟಿದ್ದು ನವರಾತ್ರಿ ಸಮಯದಲ್ಲಿ, ನಿನ್ಗೆ ಹೇಗೆ ಈ ಥರ ಡೇಟ್ ಬಂತು ಅಂದರು. ನವರಾತ್ರಿ ಸಮಯದಲ್ಲಿ ನಾನು ಡೇಟ್ ತಿಳ್ಕೊಳ್ಳೋದು ಹೇಗೆ ಅಂತ ಒಂದು ಅದರದ್ದೊಂದು ವಿಷಯ ಸ್ಟಾರ್ಟ್ ಮಾಡಿದೆ. ಆಗ ನಮ್ಮ ತಾಯಿಯವರು ಹೇಳಿದ್ರು, ನಾನು ಅಣ್ಣನ ಮದುವೆಗೆ ಹೋಗೋಕ್ಕಾಗಲಿಲ್ಲ, ರಾಜ್ಕುಮಾರ್ ಅವ್ರ ಮದುವೆಗೆ ಹೋಗೋಕ್ಕಾಗಲಿಲ್ಲ. ಆಗ ನೀನು ಇನ್ನೂ ಮಗು, ಒಂಬತ್ತು ತಿಂಗಳು ಮಗು, ನಿನ್ನ ಆರೋಗ್ಯದ ಪರಿಸ್ಥಿತಿ ಸರಿ ಇರಲಿಲ್ಲ. ನಾವು ಚಾಮರಾಜನಗರ, ಬೇಸಿಕಲಿ ಚಾಮರಾಜನಗರದಲ್ಲಿ ಇದ್ದವ್ರು ನಾವು. ನಮ್ಮ ತಂದೆಯವರು ಕೂಡ ಸಂಗೀತ ಮಾಸ್ಟ್ರು, ಅದಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ ಹೇಳಿದ್ರು. ಒಂದು ದಿನ ಒಂದು ಇನ್ವಿಟೇಷನ್ ಸಿಕ್ತು, ಅಣ್ಣವ್ರ ಮದುವೆ ಇನ್ವಿಟೇಷನ್. ಆ ಮದುವೆ ಇನ್ವಿಟೇಷನ್ ಬಂದು ಅವ್ರದ್ದು ಇಪ್ಪತ್ತಾರು ಜೂನ್ ನೈನ್ಟೀನ್ ಫಿಫ್ಟಿ ತ್ರೀನಲ್ಲಿ ಅವ್ರ ಮದುವೆ ಆದದ್ದು. ಅದಕ್ಕೆ ಒಂಬತ್ತು ತಿಂಗಳು ಹಿಂದೆ ತಗೊಂಡು ಹೋದಾಗ ಎಕ್ಸಾಕ್ಟಾಗಿ ಡೇಟ್ ಒಂದು ಆರು ಅಂತ ಅದೇ ಇಟ್ಕೊಂಡು ಲೆಕ್ಕದ ಪ್ರಕಾರ ನನ್ನ ಸ್ಕೂಲ್ ರೆಕಾರ್ಡ್ಸ್ ಪ್ರಕಾರ ಸೆವೆಂಟಿ ಒನ್ ಇಯರ್ಸ್ ಆಗುತ್ತೆ. ಬಟ್ ರೆಕಾರ್ಡ್ಸ್ ಪ್ರಕಾರ fifty two date of birth ಬಂದ್ರಿಂದ ಈಗ ಸೆವೆಂಟಿ ತ್ರೀ ರನ್ ಆಗ್ತಾ ಇದೆ.
Are you serious? ನಿಮ್ಗೆ ಎಪ್ಪತ್ತು ವರ್ಷನಾ?
ಅಲ್ಲ, ಅದು ಡೇಟ್ ಆಫ್ ಬರ್ತ್ ಪ್ರಕಾರ ಹೇಳಿದ್ದೆ ನಾನು.
ಅಲ್ಲಲ್ಲ, ಹೆಂಗೆ ಲೆಕ್ಕ ಕೊಟ್ರೆ ಎಪ್ಪತ್ತು ವರ್ಷ ಅಂತೂ ಆಗಿದೆ ನಿಮ್ಗೆ.
ಈಗ ಆಗಿದೆ ಸರ್, ಆಗಬೇಕಲ್ವಾ.
ಗೊತ್ತೇ ಆಗಲ್ಲ. ಈ ಆರೋಗ್ಯ ಹೆಂಗೆ ಮೇಂಟೈನ್ ಮಾಡ್ತಿದ್ದೀರಿ?
ಬ್ಯಾಂಗ್ಳೂರು ಬಂದಾಗ್ಲಿಂದಲೂ ನಾನು ನನ್ನ ಗ್ರ್ಯಾಜುಯೇಷನ್ ಮುಗಿಸಿ ಚಾಮರಾಜನಗರದಲ್ಲಿ, ಅವಾಗೆಲ್ಲ ನಾವು ಜೆ ಪಿ ಮೂಮೆಂಟಲ್ಲಿ ಇದ್ದವ್ರು, ನಾವು ಜಯಪ್ರಕಾಶ್ ನಾರಾಯಣ್ ಮೂಮೆಂಟಲ್ಲಿ ಇದ್ದವರು. ಸಮಾಜವಾದಿ ಯುವಜನ ಸಭಾ ಅಂತೇಳಿ ನಮ್ಮದೇ ಆದಂಥ ಒಂದು ಆ ವೇದಿಕೆಯಲ್ಲಿ ಮುಖ್ಯಸ್ಥಾಗಿ ಕೂಡ ನಾನು ಕೆಲಸ ಮಾಡ್ತಾ ಇದ್ದೆ. ಆಗಿನ ಕಾಲಕ್ಕೆ ಭಕ್ತರಾಮೇಗೌಡ, ಭಗವಾನ್ ಅವರು, ಜಯರಾಮ್ ಅಂತೇಳಿ ಪ್ರಗತಿಪರವಾಗಿ ಯೋಚನೆ ಮಾಡುವಂಥ ವ್ಯಕ್ತಿಗಳ ಜೊತೆ ನಮ್ಮ ಸಂಪರ್ಕ. ಅವರೆಲ್ಲ ಬಂದು ನಮ್ಮ ಕಾಲೇಜಿನ ಮರದಲ್ಲಿ ಕೆಳಗಡೆ ಎಲ್ಲ ಒಂದು ಕಡೆ ಕೂತ್ಕೊಂಡು ನಾವು ಒಂದಷ್ಟು ಜನ ಸ್ನೇಹಿತರುಗಳು, ದೇವನೂರು ಮಹಾದೇವ ಇಂಥವ್ರ ಜೊತೆ ಎಲ್ಲ ನಮ್ಮದು ಇದ್ದ ಸಂಪರ್ಕ. ಹಾಗಾಗಿ ಜೆ ಪಿ ಮೂಮೆಂಟಿಗೆ ನಾವು ಹಿಡಿದು ಜೆ ಪಿ ಅವ್ರು ನೋಡಬೇಕು ಅನ್ನೋ ಆಸೆ ಇತ್ತು. ಸೊ ನನ್ನ ನಾನು ಮನೆ ಇದ್ದರೂ ಕೂಡ ನಮ್ಮ ನನ್ನ ರೂಮೇ ಕೂಡ ಒಂದು ಜೆ ಪಿ ಮೂಮೆಂಟ್ನ ರೂಮ್ ಆಗಿತ್ತು, ಆಫೀಸ್ ಥರ ಆಗಿತ್ತು.
ಆಫೀಸ್ ಥರ.
ಬಿಫೋರ್ ಎಮರ್ಜೆನ್ಸಿ ಆ ಬಾರ್ಡ್ರಲ್ಲಿ ನಾನು ಹೇಳ್ತಾರೆ.
ಹಾಗಾದ್ರೆ ಮೈಸೂರು ರಾಮದಾಸ್ ಅವ್ರ ಜೊತೆಗೆ ಒಡನಾಟ ಇತ್ತು, ಎಮ್ ಡಿ ಎನ್ನು.
ಹೌದು, ಅದೇ ಹೇಳಿದೆ ರಾಮದಾಸ್ ಅವರು. ಹೌದು, ರಾಮದಾಸ್ ಅವರು, ಭಕ್ತರಾಮೇಗೌಡ, ದೇವನೂರು ಮಹಾದೇವ, ಇವರೆಲ್ಲ ಒಂದು ವಿಂಗ್ ಅವರೆಲ್ಲರೂ.
ಹ್ಞೂ
ಅಂದರೆ ಅವ್ರು ಒಡನಾಟ ಇನ್ the sense ಅವರೆಲ್ಲರೂ ನನ್ನ ಹಿರಿಯರು, ನನ್ನ ನನಗಿಂತ ಸೀನಿಯರ್ಸ್ ಇದ್ದವರೆಲ್ಲ ಕರೆಯೋರು. ಆ ಡಿಸ್ಕಷನಲ್ಲಿ ನಾನು ಕೂಡ ಅವ್ರ ಜೊತೆ ಭಾಗಿಯಾಗ್ತಾ ಇದ್ದೆ. ಲಂಕೇಶ್ವರ್ ಕೂಡ ಬಂದಿದ್ದಾರೆ ಅಂಡ ಸಮಯದಲ್ಲಿ. ಕಾಲೇಜಿನ ಪ್ರೆಸಿಡೆಂಟ್ ಆಗಿದ್ದೆ, ಎನ್ ಸಿ ಸಿಲಿ ಸೀನಿಯರ್ ಅಂಡ್ ಆಫೀಸರ್ ಆಗಿದ್ದೆ. ಮತ್ತು ಚಾಮರಾಜನಗರದಲ್ಲಿ ಕನ್ನಡ ಕಲಾಭಿಮಾನಿಗಳ ಸಂಘ ಅಂತ ಒಂದು ಮಾಡಿದ್ದು, ಅದ್ರದ್ದು ನಾನು ಆಗಿನ ವಯಸ್ಸಿಗೆ ನಾನು ಜನರಲ್ ಸೆಕ್ರೆಟರಿ ಆಗಿದ್ದೆ ಅದರದ್ದು. ಹೀಗಾಗಿ ಮಧ್ಯದಿಂದನೂ ಸಾಹಿತ್ಯಿಕವಾಗಿ ಮತ್ತು ಈ ಹೋರಾಟದ ವಿಷಯಗಳಲ್ಲಿ ಮುಂದೆ ನಿಂತುಕೊಳ್ಳುವಂಥ ಸ್ವಭಾವ ಇತ್ತು. ನಮ್ಗೆ ಎಷ್ಟೇ ತಾಪತ್ರ ಇದ್ದರೂ ಇದರಲ್ಲೇನು ಕಡಿಮೆ ಆಗಿರಲಿಲ್ಲ ನಮ್ಮದು, ಇದರಲ್ಲಿ ಶ್ರೀಮಂತಿಕೆ ಹೆಚ್ಚಿತ್ತು ನಮಗೆ.
ಚೆಲುವೆಯೇ ನಿನ್ನ ನೋಡಲು.
ತಂದೆಯವ್ರ ಬಗ್ಗೆ ಖಂಡಿತ ಹೇಳಲೇಬೇಕು. ಅವರು ನಮ್ಮ ಚಾಮರಾಜನಗರದ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಭಾಳ ಪ್ರಖ್ಯಾತರಾದವರು. ಮೇಷ್ಟ್ರು ಅಂತಾರೆ ಅವ್ರನ್ನ ಕರೀತಾ ಇದ್ರು, ತಿಪ್ಪಯ್ಯನವರು ಅಂತೇಳಿ. ರಾಜ್ಕುಮಾರ್ ಅವರು ನಮ್ಮ ತಂದೆಯವರು. ಅವ್ರಿಗೆ ಮತ್ತೆ ಮಾಂಬಳ್ಳಿ ಪೋತ್ರಾಜು ಅವರು ಅಂತೊಬ್ರು ಹಿರಿಯರು, ಅವ್ರು ಅಂದರೆ ನಮ್ಮ ಇದು ಗೋವಿಂದರಾಜು ಅಂತೀರೋ ಅವ್ರ ತಂದೆಯವರು ಪೋತ್ರಾಜು ಅಂತೇಳಿ. ಈಗ ಇನ್ನೊಬ್ಬರು ಪೋತ್ರಾಜು ಅವರು ಬೇರೆ, ಅದು ಅವ್ರ ಚಿಕ್ಕಪ್ಪನ ಮಗ ಅವರು. ಅವರು ಮೂರು ಜನರು ಕೂಡ ಪಾರ್ವತಮ್ಮನವ್ರ ತಂದೆಯವ್ರ ಹತ್ರ, ಅಂದರೆ ಅಪ್ಪಾಜಿ ಗೌಡರು ಮತ್ತು ಸಣ್ಣ ಸಣ್ಣೇಗೌಡರು ಅಂತ, ಸಣ್ಣಯ್ಯನವರು ಅಂತ, ಇಬ್ಬರು ದೊಡ್ಡ ಮ್ಯೂಸಿಕ್. ಅವರೆಲ್ಲ ನಂಜನಗೂಡಿನಲ್ಲಿ ನಾವು ನಮ್ಮ ತಂದೆಯವರು ರಾಜ್ಕುಮಾರ್ ಅವರು ಮತ್ತು ಇವರು ಮೂರು ಜನ ನಂಜನಗೂಡಿನಲ್ಲಿ ಅವ್ರು ವಾಸ ಇದ್ದಾಗ ಅಲ್ಲಿ ಸಂಗೀತ ಕಲ್ತಿದ್ದು ಅವ್ರ ಹತ್ರ. ಸೊ ನಮ್ಮ ತಂದೆಯವ್ರಿಗಾಗಿರಲಿ ಅಣ್ಣವ್ರಿಗಾಗಿರಲಿ ಇದೆಲ್ಲ ಕೂಡ ಸಂಗೀತ ಧಾರೆ ಎರೆದದ್ದು ಅಲ್ಲಿಂದನೇ.
ನಂಜನಗೂಡು.
ನಂಜನಗೂಡಿಂದ ಅಪ್ಪಯ್ಯ ಅಪ್ಪಯ್ಯಣ್ಣವರು, ಅಪ್ಪಯ್ಯ ಅಪ್ಪಯ್ಯ ದೊಡ್ಡಪ್ಪಾಜಿಯವರು, ಅಂದರೆ ಸಿ ಅಪ್ಪಾಜಿ ಗೌಡರು ಅಂತೇಳಿ ಪಾರ್ವತಮ್ಮನವ್ರ ತಂದೆಯವರು, ಮತ್ತು ಸಿ ಸಣ್ಣಯ್ಯ ಅಂತೇಳಿ ಅವ್ರ ಬ್ರದರ್, ಅವ್ರು ರಾಮ ಲಕ್ಷ್ಮಣ ಅಂತಲೇ ಅವ್ರನ್ನ ಕರೀತಾ ಇದ್ದದ್ದು ನಮ್ಮ ಕಡೆ ಎಲ್ಲ. ಅವ್ರ ಮೂಲಕ ಸಂಗೀತ ಕಲ್ತಿದ್ದವರು. ಅವ್ರುಗಳಿಗೆ ಸಂಗೀತ ಹೇಗೆ ಅಂತಂದರೆ, ಈ ಚಿನ್ನೇಗೌಡರು ಅಂತ ಹೇಳಿದ್ನಲ್ಲ ನಿಮಗೆ, ರಾಜ್ಕುಮಾರ್ ಅವರ ಅಜ್ಜಿಯ ಮಾವ ಅಂದರೆ ಅಣ್ಣ ಒಬ್ಬರು ಚಿನ್ನೇಗೌಡರು ಅಂತ, ಅವರು ದೊಡ್ಡ ಕಲೆಗಾರರವರು. ಹಾಗಾಗಿ ಜನ್ರೇಷನ್ನಿಂದ ಹಿಂದೆ ಹೋಯಿತು ಅಂತ ಹೇಳಿದ್ರೆ ಎಲ್ಲರೂ ಒಂದಲ್ಲ ಒಂಥರದಲ್ಲಿ ಈ ಕಲೆಗೆ ಮೀಸಲಾಗಿಟ್ಟಾದಂಥ ಒಂದು ಜಗತ್ತದು.
ನೀ ಬೇಜಾರ್ ಮಾಡ್ಕೋಬಾರ್ದು, ನೀನ್ ಅಳಬಾರ್ದು, ನೀನ್ ಕೋಪ ಮಾಡ್ಕೋಬಾರ್ದು, ನೀನ್.
ನಾನ್ ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ನಾನು ಅಳೋದಿಲ್ಲ, ನಾನ್ ಕೋಪ ಮಾಡ್ಕೊಳ್ಳೋದಿಲ್ಲ.
ನಮ್ಮ ತಂದೆಯವರ ತಂದೆಯವರು ಕೂಡ ಸಿದ್ದೇಗೌಡರು ಅಂತೇಳಿ ಹರಿಕತೆ ಮಾಡೋದ್ರಲ್ಲಿ ದೊಡ್ಡ ವಿದ್ವಾಂಸರು ಅವರು. ಮತ್ತು ಸಿಗಂದೂರು ಪುಟ್ಟಸ್ವಾಮಿಯವರು, ರಾಜ್ಕುಮಾರ್ ತಂದೆಯವರೆಲ್ಲ ಒಟ್ಟಾಗಿ ಕೂತ್ಕೊಂಡು ಹಾಡುಗಳಾಡೋದು ಮಾಡೋದು ಇವೆಲ್ಲ ಸ್ವಾಭಾವಿಕವಾಗಿ ನಡೀತಾ ಇದ್ದಂಥ ಪರಿಸ್ಥಿತಿ. ಆಗಿನ ಕಾಲದಲ್ಲಿ ಯಡಿಯೂರು, ಚಾಮರಾಜನಗರ, ಗಾಜನೂರು, ಮಾಂಬಳ್ಳಿ, ಸಿಂಗಾನಲ್ಲೂರು ಇವೆಲ್ಲ ಒಂದು ಬೆಲ್ಟ್ ಇದ್ದಂಗೆ ಅದು. ಈ ಸೆವೆನ್ ಸಿಸ್ಟರ್ಸ್ ಅಂತ ಹೇಳ್ತೀವಲ್ಲ ಆ ರೀತಿ ಒಂದು ಏಳೆಂಟು ಊರುಗಳು ಅಲ್ಲಿ ಬಿಟ್ರಿ ಇಲ್ಲಿ, ಇಲ್ಲಿ ಬಿಟ್ರಿ ಇಲ್ಲಿ, ಈ ಥರ ನಡ್ಕೊಂಡು ಬರ್ತಾ ಇದ್ದದ್ದು. ಇದು ನಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಂಥ ವಿಷಯ. ಹೇಗೆ ನಾವು ಕನೆಕ್ಟೆಡ್ ಅಂತ ಹೇಳೋದಕ್ಕೆ ನೀವು ಕೇಳೋದಕ್ಕೆ ಹೇಳ್ತಾ ಇದ್ದೀರಿ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ.
ಆಗಿನ ಕಾಲದಲ್ಲಿ ಭಾಳ ಕಷ್ಟಪಟ್ಟವರು ಅಣ್ಣವರೆಲ್ಲ ಅಲ್ಲಿ ಅಲ್ಲಿ ಸುತ್ತಮುತ್ತ ಊರಲ್ಲಿ ತಿಗ್ನಾರೆ, ಗಾಜನೂರ ಹತ್ರ ಸುತ್ತಮುತ್ತ ಊರುಗಳಲ್ಲಿ ಅವರು ಸಂಗೀತ ಅಭ್ಯಾಸ ಮಾಡಿಸ್ತಾರೆ. ಅಂದರೆ ನಾಟಕ ಪಾರ್ಟಿಸ್ ಪ್ರಾಕ್ಟೀಸ್ ಮಾಡೋರು, ನಾಟಕಗಳು ಕಲಿಸ್ತಾ ಇದ್ರು ಊರುಗಳಿಗೆ ಹೋಗಿ ಅವರು. ನಮ್ಮ ತಂದೆಯವರು ಈ ಕಡೆ ಸೈಡ್ಲಲ್ಲಿ ಈ ಕಡೆ ನಾಟಕಗಳು ಕಲಿಸ್ತಾ ಇದ್ರು. ಅದು ವೃತ್ತಿ ಮತ್ತು ಪ್ರವೃತ್ತಿ ಎರಡೂ ಕೂಡ ಅದೇ ಆಗಿತ್ತು ಅವ್ರುಗಳಿಗೆ. ಇಷ್ಟೇ ಜೀವನ ನಡೀತಾ ಇದ್ದದ್ದು. ಆಮೇಲೆ ರಾಜ್ಕುಮಾರ್ ಅವರು ನೈನ್ಟೀನ್ ಫಾರ್ಟಿ ಒನ್ನಲ್ಲ ಅವರು ಬೇಡರ ಕಣ್ಣಪ್ಪ ಫಿಫ್ಟಿ ಫೋರಲ್ಲಿ ಕರೆಕ್ಟ್ ಮದುವೆ ಆದ ನೆಕ್ಸ್ಟ್ ಇಯರ್.
ಫಿಫ್ಟಿ ಫೋರ್
ಮದುವೆಗೂ ಕೂಡ ಅವರು ಪ್ರಿವಿಯಸ್ ಡೇ ಬಂದಿಲ್ಲ, ನೆಕ್ಸ್ಟ್ ಡೇ ದಾರೆಗೆ ಬಂದಿರೋದು ಅವರು.
ಯಾಕೆ?
ಅವರು ಅಲ್ಲಿ ಬರಬೇಕಾದ್ರೆ ಮೆಡ್ರಾಸಿಂದ ಏನೋ ಫೋಟೋ ಶೂಟ್ ಏನೋ ಇತ್ತು ಅವ್ರದ್ದು, ಆ ರೀತಿ ತಾಯಿಯವ್ರು ಹೇಳೋರು ಅದನ್ನು. ಸೊ ಹೀಗೆ ನಂಜನಗೂಡಿನಲ್ಲಿ ರಾಣಪ್ಪ ಚೌಟ್ರಿ ಅಂತೇಳಿ ಅಲ್ಲಿ ರಾಜ್ಕುಮಾರ್ ಅವರು ಮದುವೆ ಆದದ್ದು.
ಸಾಹುಕಾರ ಲೇಟ್ ಚಿಕ್ಕ ರಾಣೋಜಪ್ಪನವರ ಛತ್ರ, ಉರುಫ್ ರಾಣಪ್ಪನವ್ರ ಛತ್ರ ಅಂತ ಕರೀತಾರೆ ಸ್ನೇಹಿತರೆ.
ವರ್ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮದುವೆ ಆದಂಥ ಸ್ಥಳ ಇದು.
ಸೊ ಎಲ್ಲ ಅದು ಬಾಂಧವ್ಯ ಅಷ್ಟೇ. ನಾನು ಮೈಸೂರಿಂದ ಈಚೆಗೆ ಬಂದರೆ ಅದೇ ನಮ್ಮದು ಟೋಟಲ್ ಒಂದು ಊಟದಲ್ಲಿ ಡಿಫ್ರೆಂಟ್ ಐಟಮ್ಸ್ ಬಂದಂಗೆ ನಂಜನಗೂಡು, ಚಾಮರಾಜನಗರ ಈ ಥರ ಇದೆಯಲ್ಲ, ಅಷ್ಟರೊಳಗಡೆ ನಮ್ಮದೆಲ್ಲ ಸರ್ಕಲ್ ಇದ್ದದ್ದು ಲೋಕ ಜಗತ್ತದು.
ನಿಮ್ಮ ಲೋಕ, ನಿಮ್ಮ ಜಗತ್ತದು.
ಸೊ ಹಾಗೆ ಅಲ್ಲಿ ಮದುವೆ ಆಯಿತು, ಪಾರ್ವತಮ್ಮನವ್ರದ್ದು ಮದುವೆ ಆಯಿತು ಅಲ್ಲಿ ಸಾಲಿಗ್ರಾಮದಲ್ಲಿ. ಅವ್ರಿಗೆ ಆವಾಗೆಲ್ಲ ಈ ಒಂದು ನಿಷೇಕ ಪ್ರಸ್ತಾಪ ಒಂದು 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 ವಿಶೇಷ ಕಾರ್ಯಕ್ರಮ ಮಾಡೋದು ಕೂಡ ಊರಲ್ಲಿ ಅವರು ಒಂದು ಸ್ಕೂಲನ್ನು ಬಿಡಿಸ್ಕೊಂಡು ಅಲ್ಲಿ ಊರಿನಲ್ಲಿ ಒಂದು ಒಂದು ಫಂಕ್ಷನ್ ಕೂಡ ಆವಾಗ ಇಟ್ಕೊಂಡಿದ್ರು. ಆವಾಗ ಆಗ ನನ್ನನ್ನು ಎತ್ಕೊಂಡು ಅಲ್ಲಿರೋ ಫೋಟೋಸ್ ಎಲ್ಲ ತೋರಿಸ್ತಾ ಇದ್ರು ಅಂತ ನಮ್ಮ ಅದಕ್ಕೆ ನಮ್ಮ ತಾಯಿಯವರು ಹೋಗಿದ್ರು ಅಲ್ಲಿ. ಅದಕ್ಕೆಲ್ಲ ಏನೇನು ಬೇಕು ತಿಂಡಿ ಇತ್ತಿದ್ದು ಎಲ್ಲ ತಗೊಂಡೋಗ್ಬೇಕಾದ್ರೆ ಚಾಮರಾಜನಗರದಿಂದ ಅದನ್ನೆಲ್ಲ ಮಾಡಿ ತಿಂಡಿ ಎಲ್ಲ ಮಾಡಿಸ್ಕೊಂಡು ಅದನ್ನೆಲ್ಲ ಅಲ್ಲಿಗೆ ತಗೊಂಡೋಗಿದ್ದು ಅನ್ನೋದನ್ನು ನಮ್ಮ ತಾಯಿಯವರು ಹೇಳ್ತಾಯಿದ್ರು ಯಾವಾಗಲೂ ಅದನ್ನು. ಸೊ ಹೀಗೆ ಸಂಬಂಧ ಬಾಂಧವ್ಯಗಳಿದ್ದಿದ್ದು ಹಾಗೆ. ಆವಾಗೆಲ್ಲ ಇದಕ್ಕೆ ಗೌರವ ಜಾಸ್ತಿ ಇದ್ದದ್ದು. ಅವ್ರ ಕರಿ, ಇವ್ರು ಯಾರು, ಇವ್ರು ನಮ್ಮದು, ಇದು ನಮ್ಮದು, ಇದು ಇವ್ರು ಇವ್ರನ್ನ ಕರಿಬೇಕು, ಅವ್ರು ಯಾಕೆ ಇನ್ನೂ ಬಂದಿಲ್ಲ, ಇದನ್ನು ಯೋಚನೆ ಮಾಡೋದೇ ಒಂದು ಜೀವನ. ಈಗ ಯಾಕೆ ಬಂದರು, ಎಲ್ಲೋದ್ರು, ಇನ್ನೂ ಅನ್ನೋದು ಕಾಲ ಇತ್ತಲ್ಲ, ಅದು ಬೇರೆ. ಆಗ ಇನ್ನೂ ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅವರು, ಊಟ ಮಾಡ್ಕೊಂಡು ಹೋಗ್ಲಿಲ್ವಾ, ಯಾಕೆ ಬೇಗನೆ ಹೋದ್ರು, ನಾಳೆ ಹೋಗ್ಬೋದಾಗಿತ್ತಲ್ವ, ಅದು ಜೀವನ. ಆಗ ಆ ಜೀವನದಿಂದ ನೋಡ್ಕೊಂಡು ಬಂದವ್ರು ನಾವು. ಹಾಗಾಗಿ ನಮ್ಗೇನಾಗುತ್ತೆ ಅಂತಂದರೆ ಪ್ರತಿಯೊಂದು ವಿಷಯಕ್ಕೂ ಒಂದೊಂದು ಏನೇ ವಿಷಯ ಇದ್ರೂ ಅದ್ರೊಂದು ಅರ್ಥ ಇರುತ್ತೆ. ದೊಡ್ಡವ್ರು ಏನಾದ್ರು ಒಂದು ಹೇಳಿದ್ರೆ ಅದ್ರಲ್ಲಿ ಏನೋ ಒಂದು ಮೀನಿಂಗ್ ಇರುತ್ತೆ. ಏನೋ ಇವತ್ತು ಹೋಗ್ತೀವಿ ಅಂದರೆ ಏನಪ್ಪ ಬೇಡ ನಾಳೆ ಹೋಗುವಂತೆ ಅಂತ ಹೇಳಿದ್ರೆ ನಾವು ಮತ್ತೆ ತಿರುಗಿ ಕೇಳೋವಂಥದ್ದು ಏನಿಲ್ಲ. ಒಂದೊಂದು ಸರಿ ಯಾವ್ದಾದ್ರು ಊರಿಗೆ ಹೋದಾಗ, ನಾವು ನಮ್ಮ ಅಜ್ಜಿ ಮನೆಗೆ ಅಲ್ಲಿ ಎಲ್ಲ ಊರಿಗೆ ಹೋದಾಗ ಹೋಗ್ತೀವಿ ಅಂತ ಕೇಳಬೇಕಾದ್ರೆ ನಮ್ಮ ಮಾವವರು ಇನ್ನೊಬ್ಬರನ್ನ ಕೇಳಬೇಕಂದ್ರೆ ಅಷ್ಟು ಸುಲಭ ಇರ್ತಿರ್ಲಿಲ್ಲ. ಕೇಳಲಿಕ್ಕೆ ಮೂರು ದಿವಸ ಆಗೋದು, ಹೋಗ್ಬೇಕು ಪರ್ಮಿಷನ್ ಕೇಳಲಿಕ್ಕೆ ಮೂರು ದಿನ ಆಗೋದು, ಆಮೇಲೆ ಹೊರಡೋದು, ಹಾಂ ಆಯ್ತು ಹೇಳ್ತೀನಿ ಅದು ಅದಷ್ಟು ಹೇಳಲಿಕ್ಕೆ ಮೂರು ದಿನ ಆಗಿರೋದು. ಸೊ ಆ ರೀತಿಯಾದಂಥ ಒಂದು ಬಾಂಧವ್ಯಗಳಲ್ಲಿದ್ದ ದಿನಗಳಲ್ಲಿ ನಾವುಗಳೆಲ್ಲ ಬಂದಿರೋದು.
ವಾವ್,
ಒಂಥರದಲ್ಲಿ ಅದೃಷ್ಟ ಮಾಡಿದವರು ನಾವು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಆ ವಿಷಯದಲ್ಲಿ. ಇವತ್ತು ಏನೇನು ನಾವು ಜನಗಳಿಗೆ ಮೌಲ್ಯಾಧಾರಿತ ಆಧಾರಗಳು, ಮೌಲ್ಯಾಧಾರಿತ ವಿಷಯಗಳು ತಿಳಿಸಬೇಕು, ಸಂಸ್ಕೃತಿ ಇಲ್ಲಿ ಸಂಸ್ಕೃತಿ ಒಂದು ಬೇಕು, ನಡೆ ನುಡಿಗಳು ಏನೇನು ಬೇಕು, ಇದರೆಲ್ಲ ಆ ಕೋರಿತೆ ನೋಡಿ ಉಗಮ ಸ್ಥಾನಗಳಿತ್ತಲ್ಲ, ಅದಕ್ಕಿಂತ ನಮಗಿಂತ ಹಿಂದೆ ಇದ್ರು, ನಮಗಿಂತ ಸಾವಿರ ಪಟ್ಟು ಹೆಚ್ಚಿದ್ದವರು. ನಾವು ಕೂಡ ಅದರ ಟೇಸ್ಟನ್ನ ಒಂದಲ್ಲ ಒಂದು ಚೂರಲ್ಲಿ ಒಂದು ಪರ್ಸೆಂಟ್ ಆದರೂ ಅದರ ನೋಡ್ಕೊಂಡು ಬಂದಿದ್ದೀವಿ. ಆ ಥರ ವಿಷಯದಲ್ಲಿ ರಾಜ್ಕುಮಾರ್ ಅವ್ರ ವಿಷಯಕ್ಕೆ ಬಂದಾಗ ನಿಮಗೆ ಚಿಕ್ಕಂದಿಂದ ಆಗಲಿ ಅವ್ರು ಹೇಳ್ತಾ ಇದ್ದ ಜೊತೆಯಲ್ಲಿ ಅವರು ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತಿದ್ದಾಗ ಕೇಳಿದಂಥ ವಿಷಯಗಳು ಬಹಳ ಭಯಸ್ಥರು ಅವರು. ಭಯ ಇತ್ತು ಅವರಿಗೆ, ಹೆದರಿಕೆ ಅಲ್ಲ, ಭಯ ಇರೋದು. ಯಾವಾಗಲೂ ಭಯ ಇರಬೇಕು ಅಂತ ಹೇಳೋರು ಎಲ್ಲರೂ ಮಾತಾಡಬೇಕಾದ್ರೆ. ಅವ್ರ ತಂದೆ ತಾಯಿಗಳ ಬಗ್ಗೆ ಇದ್ದ ಗೌರವ, ಏನಾದರೂ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಏನಾಗುತ್ತೋ, ಅವ್ರ ಹೆಸರಿಗೆ ಏನಾಗುತ್ತೋ, ಆ ರೀತಿಯಾದಂಥ ಭಯ. ಭಯ ಅಂದರೆ ಯಾವುದಕ್ಕೂ ಹೆದರ್ಕೊಂಡು ಮಾಡುವಂಥದ್ದು ವಿಷಯಕ್ಕಲ್ಲ, ಅದರಲ್ಲಿ ಅವ್ರು ಇರಲಿಲ್ಲ. ಬಟ್ ಭಯ ಏನೇ ಮಾಡಬೇಕಾದ್ರೂ ಇದು ಬೇಕಾ, ಇದು ಬೇಡವಾ, ಇದರಿಂದ ಏನಾಗ್ಬೋದು ಅನ್ನೋ ಒಂದು ವಿಷನರೀಸ್ ಅಂತ ಹೇಳ್ತಾರೆ ನೋಡಿ, ಅವರೆಲ್ಲ ವಿಷನರೀಸ್. ಅವರು ಒಂದು ದೂರದೃಷ್ಟಿಯಲ್ಲಿ ಇಟ್ಕೊಂಡು ಏನಾಗ್ಬೋದು ಅಂತ ಆಲೋಚನೆ ಮಾಡಿಕೊಂಡು ಮಾಡ್ತಾ ಇದ್ದಂಥವರಲ್ಲಿ ಭಾಳ ಆಸ್ಥಾನದಲ್ಲಿದ್ದಂಥವ್ರು ವ್ಯಕ್ತಿಗಳವರೆಲ್ಲ. ಇಲ್ಲಾಂದರೆ ಅವರು ಕನ್ನಡ ಚಲನಚಿತ್ರದಲ್ಲಿ ಆಗಿನ ಕಾಲಕ್ಕೆ ಬೇಡ್ರ ಕಣ್ಣಪ್ಪ ಮಾಡಬೇಕಾದಾಗ, ಅದಕ್ಕಿಂತ ಮೊದಲು ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಮಾಡಿದ್ರಂತೆ ಅವರು. ಬೇಡ್ರ ಕಣ್ಣಪ್ಪ ಮಾಡಬೇಕಾದ್ರೆ ಅವರು ಹುಬ್ಳಿ ಸಿದ್ಧಾರೂಢ ಮಠದಲ್ಲಿ, ಅವ್ರ ತಾಯಿಯವರು ಕೂಡ ಸಿದ್ಧಾರೂಢ ಮಠದಲ್ಲಿ ಇದ್ರು, ಓಂಕಾರ ಮಾಡ್ತಾ ಇದ್ರು ಅವ್ರ ತಾಯಿ, ರಾಜ್ಕುಮಾರ್ ಅವ್ರ ತಾಯಿಯವರು.
ಅದು ಹೆಂಗೆ ಚಾಮರಾಜನಗರ, ಗಾಜನೂರು, ಈ ಕಡೆ ಹುಬ್ಳಿ ಹೆಂಗೆ ಕನೆಕ್ಷನ್ನು?
ನಾಟಕ ಎಲ್ಲೆಲ್ಲಿ ಕಂಪ್ನಿಗಳು ಬರ್ತವೆ ಅಲ್ಲಲ್ಲಿ ನಾಟಕ. ಗುಬ್ಬಿ ಕಂಪ್ನಿ ಇರ್ಬೋದು, ಇನ್ನೊಂದು ಕಂಪ್ನಿ ಇರ್ಬೋದು, ಸುಬ್ಬಯ್ಯನವ್ರ ಕಂಪ್ನಿ ಇರ್ಬೋದು, ಎಲ್ಲೆಲ್ಲಿರುತ್ತೆ ಅಲ್ಲಲ್ಲೇ ಅದೇ ಅದೇ ಊರು. ಅಲ್ಲಿ ನೂರು ದಿವಸ ನಾಟಕ ಆಯಿತು, ಆರು ತಿಂಗಳ ನಾಟಕ ಆಯಿತು, ಒಂದು ವರ್ಷ ನಾಟಕ ಆಯಿತು ಅಂದರೆ ಆ ಸ್ಥಳಗಳಲ್ಲಿ ಅವ್ರು ಇರೋರು, ಅಲ್ಲಿ ಇರಲೇಬೇಕಲ್ಲ. ಅಲ್ಲಿ ಅದೇ ಒಂದು ಮನೆ ಕೊಟ್ಟಿರೋರು, ಅಲ್ಲಿ ಅದೇ ಊಟ ತಿಂಡಿ, ಅಲ್ಲೇ ಮಕ್ಕಳು ಜೀವನ, ಹೀಗೆ ಆ ಪರಂಪರೆನೇ ಹಾಗೆ ಅದು.
ಆ ಥರ ಅವ್ರ ತಾಯಿಯವರು ಹುಬ್ಳಿಲಿ ಸಿದ್ಧಾರೂಢ ಮಠಕ್ಕೆ.
ಹುಬ್ಳಿಯಲ್ಲಿ ಸಿದ್ಧಾರೂಢ ಮಠದಲ್ಲಿ ಕೂಡ ಆ ಸಮಯದಲ್ಲಿ ಅಲ್ಲಿ ಕೂಡ ಅವರು ಮಠದಲ್ಲಿದ್ದಾಗ, ಅದಕ್ಕೆ ಇವತ್ತಿಗೂ ರಾಜ್ಕುಮಾರ್ ಅವರು ಯಾವಾಗಲೇ ಹುಬ್ಳಿಗೆ ಹೋಗಲಿ ಸಿದ್ಧಾರೂಢರ ಮಠಕ್ಕೆ ಹೋಗದೆ ಅವರು ಏನೇ ಕಾರಣಕ್ಕೂ ಇದು ಮಾಡ್ತಿರ್ಲಿಲ್ಲ. ಅಷ್ಟು ಗೌರವ. ಅಲ್ಲಿಂದ ಆಶೀರ್ವಾದ ಪಡೆದು ಅಲ್ಲಿ ಒಬ್ಬರು ಗುರುಗಳು ಅವ್ರು ಹೋಗ್ಬೇಕಾದ್ರೆ ಆಗ ಏನೋ ಕಾಯಿನ್ಗಳಿರ್ತವೆ, ಎಷ್ಟೋ ಹಣ, ಅದನ್ನು ರಾಜ್ಕುಮಾರ್ ಕಲ್ ಕೊಟ್ಟು ಕಳಿಸಿದ್ದಾರೆ ಅಂತ ಒಂದು ವಿಷಯ. ಸಿದ್ಧಾರೂಢರ ಮಠದಲ್ಲಿ ಗೋಪಾಲ್ ಸ್ವಾಮಿಗಳು ಅಂತಲೇ ಯಾರೋ ಒಬ್ರು ಇದ್ರು ಅಂತ ಕಾಣುತ್ತೆ. ಅವರೆಲ್ಲರೂ ಅವರ ಅನುಯಾಯಿಗಳೆಲ್ಲರೂ ಅಲ್ಲಿಂದ ಹೋಗಿ ಅವರು ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ನಾಯಕರ ನಟರಾಗಿ ನಟಿಸಿದ್ರು.
ಕಾಯೋ ತಂದೆಯೇ ಸೇವಾ ಕರುಣಿಸಿ.
ಆ ಚಿತ್ರವನ್ನು ಜೆ ಸಿ ರೋಡಲ್ಲಿ ಒಂದು ಥಿಯೇಟ್ರ್ ಇದೆ ನೋಡಿ, ಯಾವುದೋ ಶಾರದಾ ಎಂಥದೋ ಥಿಯೇಟ್ರ್ ಇತ್ತದು ಒಂದು, ಈಗಿಲ್ಲ ಅವೆಲ್ಲ ಥಿಯೇಟರ್ಸ್ಗಳು. ಜೆ ಸಿ ರೋಡಲ್ಲಿ ಒಂದು ಥಿಯೇಟ್ರ್ ಫಸ್ಟ್ ರಿಲೀಸ್ ಆದಾಗ ಅಲ್ಲಿ ಆಗ ರಾಜ್ಕುಮಾರ್ ಅವರ ಚಿತ್ರ ನೋಡೋಕೆ ಹೋದಾಗ ಆ ಥಿಯೇಟ್ರಲ್ಲಿ ಹೋಗೋರು ಪಿಕ್ಚರ್ ನೋಡಿದ್ದಾರೆ. ಆಗಿನ ಕಾಲದಲ್ಲಿ ಎಲ್ಲ ಹೊರಗಡೆ ಬಂದು ಆ ಒಂದು ಇವರೇನು ಅಯ್ಯೋ ಎಂಥ ಚಿತ್ರ ಎಂಥ ಚಿತ್ರ ಮಾಡಿದ್ರು, ಎಲ್ಲಿ ಇದ್ರು ಇವರು, ಈ ವ್ಯಕ್ತಿ ಯಾರಿದು, ಎಲ್ಲಿಂದ ಬಂದರು ಅನ್ನೋ ರೀತಿಯಲ್ಲಿ ಅದು ಕನ್ನಡ ಚಿತ್ರರಂಗದಲ್ಲೇ ಒಂದು ನಲವತ್ತೊಂದನೇ ಚಿತ್ರ ಇರಬೇಕದು ಬೇಡರ ಕಣ್ಣಪ್ಪ ಬಂದ ಸಮಯ. ಆಗ ಅವರಿಗೆ ಅಲ್ಲಿಂದ ಸಣ್ಣ ಪುಟ್ಟ ಪಾತ್ರಗಳಲ್ಲಿ, ಸಣ್ಣ ಪುಟ್ಟ ಅಂದರೆ ನಮ್ಮ ಇಂಡಸ್ಟ್ರಿನೇ ಚಿಕ್ಕದಿತ್ತಲ್ಲ, ಈಗಲೂ ಈಗಲೂ ಇವಾಗ ಎಲ್ಲ ದೊಡ್ಡದಾಗಿದೆ ಪ್ಯಾನ್ ಅದು ಇದು ಅಂತೇಳಿ. ಅಷ್ಟರಲ್ಲಿ ಅವರು ಮದುವೆ ಆಯಿತು, ಅಲ್ಲಿಂದ ಮೆಡ್ರಾಸ್ಗೆ ಹೋಗ್ಬೇಕಾಯ್ತು. ಮೆಡ್ರಾಸಲ್ಲಿ ಜೀವನ ಮಾಡಬೇಕಾದ್ರೆ ಯಾವಾಗ ಪಾರ್ಟ್ ಸಿಗುತ್ತೆ ಆವಾಗ ಪಾರ್ಟು. ಆಗ ಇವಾಗ ಇವಾಗಲ ರೀತಿ ಇರಲಿಲ್ಲಲ್ಲ, ಅಲ್ಲೆಲ್ಲ ಶೂಟಿಂಗ್ ಮಾಡಬೇಕಾದ್ರೆ ಬೆಳಿಗ್ಗೆ ಹೊತ್ತು ಬೇರೆ ಭಾಷೆಯವ್ರು ಮಾಡಿದ್ರೆ ರಾತ್ರಿ ಹೊತ್ತು ನಮ್ಮ ಭಾಷೆಯವ್ರಿಗೆ ಬ ಸಿಗೋದು. ಆ ರೀತಿಯಾಗಿ ನಮಗೆ ಟ್ರೀಟ್ಮೆಂಟ್ ಇತ್ತು ಕರ್ನಾಟಕದಲ್ಲಿ. ಕರ್ನಾಟಕದವರು ಅಂತಂದರೆ ನಮಗೆ ರೆಗ್ಯುಲರ್ ಆಗಿ ನಮ್ಮವ್ರಿಗೆ ಚಿತ್ರದವ್ರು ಮಾಡಲಿಕ್ಕೆ ಅವಕಾಶಗಳಿರ್ತಿರ್ಲಿಲ್ಲ. ಈಗ ಸತ್ಯ ಹರಿಶ್ಚಂದ್ರ ಮಾಡಬೇಕಂದ್ರೆ ತೆಲುಗಿನವರು ಅವರೆಲ್ಲ ಮಾಡಿದ ನೆಕ್ಸ್ಟ್ ಆದಮೇಲೆ ನಮ್ಗೆ ಸೆಟ್ಟಲ್ಲಿ, ತಮಿಳದೆಲ್ಲ ಮುಗಿದ ಮೇಲೆ ನಮ್ಮ ನೈಟ್ ಟೈಮ್ ಆದಮೇಲೆ ನಮಗೆ ನಮ್ಮ ಜನಗಳಿಗೆ ಸಿಗ್ತಾ ಇದ್ದಂಥ ಅಂಥ ಒಂದು ಪರಿಸ್ಥಿತಿನಲ್ಲಿ ರಾಜ್ಕುಮಾರ್ ಅವರು ಆ ಇರುವ ಸವಲತ್ತುಗಳನ್ನೇ ಬಳಸ್ಕೊಂಡು ಜನರ ಮನಸ್ಸನ್ನು ಗೆದ್ದು ಅದ್ರೇನು ಇಷ್ಟಪಡಬೇಕು ಅದು ವಿಷಯ ಅಂತ ಹೇಳಿದ್ರೆ ಸ್ವಸಾಮರ್ಥ್ಯ ಅಂತ ಹೇಳ್ತಾರೆ ನೋಡಿ. ಅದೇ ಗುಂದಿಲ್ಲ, ಅದು ಹೇಳಿದೆ ನಾನು, ಹೆದರಿಕೆ ಮತ್ತು ಭಯ ಬೇರೆ ಅಂತ. ಅವ್ರಿಗೆ ಹೆದರಿಕೆ ಇರಲಿಲ್ಲ, ಭಯ ಇತ್ತಷ್ಟೇ. ಆ ಸ್ವಸಾಮರ್ಥ್ಯದಿಂದ ಅವರು ಪ್ರತಿಯೊಂದನ್ನು ಏನೇ ಇದ್ರೂ ನುಂಗುಕೊಳ್ಳೋರು. ಯಾವುದನ್ನು ಅವ್ರ ವಿಷಯ ಗೊತ್ತಾಗ್ತಿಲ್ಲ ಅಂತಲ್ಲ, ಎಂಥ ವಿಷಯಗಳಿದ್ರು ಅದನ್ನು ಅಬ್ಸರ್ವ್, ಭಾಳ ಸೂಕ್ಷ್ಮ ಸೂಕ್ಷ್ಮಗ್ರಾಹಿ ಅವರು. ಅವರು ಜಸ್ಟ್ ಒಂದು ನೋಟದಲ್ಲಿ ಪ್ರತಿಯೊಂದು ಅರ್ಥ ಮಾಡ್ಕೊಳ್ಳುವಂಥದ್ದು, ಆದರೆ ಯಾವುದನ್ನು ವ್ಯಕ್ತಪಡಿಸ್ತಿರ್ಲಿಲ್ಲ. ಅದೇ ಹೇಳಿದ್ನಲ್ಲ, ಅವರು ವಿಷನರೀಸ್ ಅಂತ ಹೇಳಿದೆ ನೋಡಿ ನಿಮಗೆ. ಇದು ಮಾಡೋದ್ರಿಂದ ಏನಾಗುತ್ತೆ, ಏನಾಗ್ಬೋದು, ಇದು ಬೇಕಾ, ಆ ಒಂದನ್ನು ಆಲೋಕಿಸುವಂಥ ಅವಲೋಕಿಸುವಂಥ ಒಂದು ಕ್ಯಾರೆಕ್ಟರ್ ಅವ್ರಿಗಿತ್ತು. ಅದರಿಂದ ಬ್ರಿಕ್ ಬೈ ಬ್ರಿಕ್ ಬಂದವರು ಅವರು ರಾಜ್ಕುಮಾರ್ ಅವರು. ಸುಮ್ಮನೆ ಏನೋ ಒಂದು ದೊಡ್ಡದಾಗಿ ಒಂದು ಬಿಲ್ಡಿಂಗಲ್ಲಿ ಕಟ್ತವ್ರಲ್ಲ, ಅಂಥ ಊರಲ್ಲಿ ಹೋಗಿ ಬೇರೆ ರಾಜ್ಯದಲ್ಲಿ ಹೋಗಿ ಇದ್ದು brick by brick brick by brick ಅವರು ಜೀವನವನ್ನು ಕಟ್ಕೋತಾ ಬಂದರು. ಅವ್ರು ಯಾರು ಜನಗಳು ಏನೇ ಬಿಸಾಕಿದ್ರು ಅದನ್ನು ಒಂದು ವಾಲ ಕನ್ವರ್ಟ್ ಮಾಡ್ತಾ ಹೋದರು, ಅದನ್ನು ಅವರು ಒಂದು ಬ್ರಿಡ್ಜಾಗಿ ಕನ್ವರ್ಟ್ ಮಾಡ್ತಾ ಹೋದರು. ಅವ್ರಿಗೆ ಏನು ತೆಗಳಿಕೆ ಕೊಡಲಿ, ಹೊಗಳಿಕೆ ಕೊಡಲಿ, ಅದನ್ನು ಅದನ್ನು ಕೂಡ ಸ್ವೀಕರಿಸಿ ಅದನ್ನು ಯಾವ ರೀತಿ ಸದುಪಯೋಗ ಪಡಿಸ್ಬೇಕು ಆ ರೀತಿ ಪಡಿಸ್ತಂಥವ್ರು. ಅದೇನಾಗುತ್ತೆ ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಅಷ್ಟೇ, ಆ ರೀತಿಯಾದಂಥ ಕಷ್ಟ ಜೀವನದಲ್ಲಿ ನಡ್ಕೊಂಡು ಬಂದಿರೋರಿಗೆ ಅವ್ರು ಯಾಕೆ ಆದರ್ಶ ಆಗ್ತಾರೆ ಅಂದರೆ ಈ ವಿಷಯಗಳಿಂದ ಅವ್ರು ಆದರ್ಶ ಆಗ್ತಾರೆ.
ಶಿವಪ್ಪ ಕಾಯೋ ತಂದೆ.
ಅವ್ರು ನಾವು ಜನಗಳೇನು ಮಾಡ್ತೀವಿ ಅಂದರೆ ನಮ್ಮನ್ನು ನಾವು ಅವ್ರ ರೂಪದಲ್ಲಿ ನೋಡ್ಲಿಕ್ಕೆ ನೋಡ್ತೀವಿ. ಅವ್ರ ಚಿತ್ರ ನೋಡೋ ಹೊತ್ತಲ್ಲಿ ಅಲ್ಲಿ ಒಬ್ಬ ಆ್ಯಕ್ಟ್ರಾಗಿ ಒಬ್ಬ ಹೀರೋ ಮಾಡ್ತಾಯಿದ್ರೆ, ಇನ್ನೊಬ್ಬ ಮಾಡ್ತಾಯಿದ್ರೆ, ಅಥವಾ ಯಾವ್ದಾದ್ರು ಒಂದು ವಿಷಯಗಳ ಬಗ್ಗೆ ಮದರ್ ಇರ್ಬೋದು, ತಂದೆ ಇರ್ಬೋದು, ಅಥವಾ ಭಾವನೆಗಳಿರ್ಬೋದು, ನಾಡು ಇರ್ಬೋದು, ನುಡಿ ಇರ್ಬೋದು, ಅಣ್ಣ ತಮ್ಮದಿರ್ಬೋದು, ಸಮುದಾಯ ಇರ್ಬೋದು, ಅಲ್ಲಿ ಮಾತಾಡುವಂತಿದ್ದಾಗ ಏನಾಗುತ್ತೆ, ನಮ್ಮನ್ನು ನಾವು ತೊಡಗಿಸ್ಕೋತೀವಿ, ನಾವು ಅಲ್ಲಿದ್ದೀವಿ, ನಾವೇ ಅದರಲ್ಲಿ ಇದ್ದೀವಿ ಅನ್ನೋ ರೀತಿಯಲ್ಲಿ ಆ ಭಾವನೆ ಬರುವಂತಹ ಒಂದು ಕಾಲಘಟ್ಟದಲ್ಲಿದ್ದಂಥ ಚಿತ್ರಗಳು ಬರ್ತಾಯಿತ್ತು. ಅದಕ್ಕೆ ಜೀವ ಕೊಟ್ಟು ಆ ವ್ಯಕ್ತಿಗಳು ನಾವೇ ಅಂತ ಜನಗಳು ತೀರ್ಮಾನ ಮಾಡುವಂಥ ಮಟ್ಟಕ್ಕೆ ಅವರು ಆ ಪಾತ್ರಗಳಿಗೆ ಜೀವ ಕೊಟ್ಟು ನಡೆಸಿದ್ರಿಂದ ಇವತ್ತಿಗೂ ಕೂಡ ರಾಜ್ಕುಮಾರ್ ಅವರು ಪ್ರಸ್ತುತ.
ನಲಿಯುವ ಬಾಯಿನಿಯ ಕೂಡಿ ಬೆರೆಸುವ ಬಾ ಕಣ್ಣಾಲಿಯ.
ಅವರು ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಇರೋರು ಬ್ಯಾಂಗ್ಳೂರಿನಲ್ಲಿ. ನನ್ನ ಬೆಂಗಳೂರಿನ ಜೀವನದಲ್ಲಿ ಸುಮಾರು ಒಂದು ಐವತ್ತು ವರ್ಷದ ಒಡನಾಟ ಇದೆ. ನಾನು ಕೂಡ ನನ್ನ ಗ್ರ್ಯಾಜುಯೇಷನ್ ಮುಗಿಸಿ, ಡಿಗ್ರಿ ಮುಗಿಸಿ ಕೆಲಸ ಹುಡುಕೊಂಡು ಬ್ಯಾಂಗ್ಳೂರಿಗೆ ಬಂದೆ. ನಾನು ಬ್ಯಾಂಗ್ಳೂರಿಗೆ ಬಂದು ವಾಪಸ್ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಜೆ ಪಿ ಮೂವ್ಮೆಂಟಲ್ಲಿ ಎಲ್ಲರನ್ನೂ ಅರೆಸ್ಟ್ ಮಾಡ್ತಾಯಿದ್ರು. ಆಲ್ ಲೀಡರ್ಸ್ಗೆ ಸಿಕ್ಸ್ ಮಂತ್ಸ್ ಜೈಲ್. ಆವಾಗ ನನಗೆ ನಮ್ಮ ಫಾದರ್ ಇರೋದು ಏನೇ ಕಾರಣಕ್ಕೂ ನೀನು ಚಾಮರಾಜನಗರಕ್ಕೆ ಬರ್ಕೂಡ್ದು ಅಂತ ಹೇಳಿ ಇಲ್ಲಿ ಆಯಿತು. ಇಲ್ಲಿ ಕೆಲಸ ಹುಡುಕ್ಬೇಕಾಯ್ತು, ಹುಡುಕಿದ್ದೀವಿ. ನಾವು ಒಂದು ಬಾಕ್ಸ್ ಡಬ್ಬ ಹಿಡ್ಕೊಂಡು ನಮ್ಮ ಫ್ರೆ ಒಂದು ಹಳೇದೊಂದು ಸೂಟ್ ಕೇಸ್ ಇಟ್ಕೊಂಡು ಬ್ಯಾಂಗ್ಳೂರಿಗೆ ಬಂದದ್ದು. ಚಾಮರಾಜಪೇಟೆಯಲ್ಲಿ ನನ್ನ ಸ್ನೇಹಿತರ ಮನೆ ಇತ್ತು, ಚಾಮರಾಜಪೇಟೆ.
ಚಾಮರಾಜನಗರ ಟು ಚಾಮರಾಜಪೇಟೆ. ಜೇಬಲ್ ಚಿಲ್ಲರೆ ಕಾಸು.
ಏನು ಇದೆ ಬಸ್ ಚಾರ್ಜ್ ಹಾಕೊಂಡು ಬಂದಿದ್ದು, ಉದಯರಂಗ ಬಸ್ಸಲ್ಲಿ ಬಂದು ಇಳಿದದ್ದು ನೈಟ್ ನೈಟು. ಅಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ದು, ಅಲ್ಲಿ ರಾಯಲ್ ಸರ್ಕಲಿಂದ ಮುಂದೆ ಇಳಿದು ರೈಟಿಗೆ ತಗೊಂಡ್ರೆ ಎರಡನೇ ಮನೆ, ಅಲ್ಲಿ ಔಟ್ ಹೌಸಲ್ಲಿ ಇರ್ತೀವಿ ಬಂದ್ಬಿಡಿ ಅಂತ ನನ್ನ ಸ್ನೇಹಿತರು ಹೇಳಿದರು. ಸೊ ಅದನ್ನು ಲೆಕ್ಕ ಹಾಕೊಂಡು ಬಂದದ್ದು. ರಾತ್ರಿ ಇಳಿದೆ, ರೈಟಿಗೆ ತಗೊಂಡು ಹುಡುಕಿದ್ರೆ ಸಿಗ್ತಾ ಇಲ್ಲ ಮನೆ, ಕತ್ಲೆ ಆಗಿದೆ, ಒಂಬತ್ತುವರೆ ಹತ್ತು ಗಂಟೆ. ಆಗ ಇಷ್ಟು ಜನ ಇರಲಿಲ್ಲ ಯಾರು, ಐವತ್ತು ವರ್ಷದ ಹಿಂದೆ ನಾನು ಹೇಳ್ತಾ ಇರೋದು. ಆಗ ಪೊಲೀಸ್ನವ್ನು ಬಂದ. ಪೊಲೀಸ್ನವ್ನು ಬಂದು, ಯಾರಪ್ಪ ನೀನು ಒಂದು ಕರಿ, ಹೀಗೆ ಸರ್ ಈ ಥರ ನಾನು ಯಾರೋ ನನಗೆ ನಮ್ಮ ಸ್ನೇಹಿತರು ಎಲ್ಲ ಇಲ್ಲಿದ್ದಾರೆ, ಇಲ್ಲಿ ಹುಡ್ಕೋಕ್ಕೆ ಬಂದು ಬರಲಿಕ್ಕೆ ಕೇಳಿದ್ದಾರೆ ಮನೆಗೆ, ಬಟ್ ಮನೆ ಸಿಗ್ತಾ ಇಲ್ಲ ಇಲ್ಲಿ ನನಗೆ ಅಂತ. ಕತ್ಲಲ್ಲೆಲ್ಲ ಹುಡುಕ್ಬೇಡ, ಹಿಂಗೆಲ್ಲ ಜಾಸ್ತಿ ಹುಡ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾಗತ್ತೆ ನಾನು. ಸರ್ ನನಗೆ ಇಲ್ಲಿ ಬೇರೆ ಯಾರೂ ಗೊತ್ತಿಲ್ಲ, ಗೊತ್ತಿರೋದು ಅಡ್ರೆಸ್ ಒಂದಿದ್ದು ನೋಡಿ, ಇಲ್ಲಿ ಬಂದೆ, ಇಲ್ಲಿ ಇಳಿದೆ, ಇಲ್ಲಿ ಬಂದಿದ್ದೀನಿ. ಅವ್ನಿಗೇನು ಮನಸ್ಸು ಬಂದ ಗೊತ್ತಿಲ್ಲ. ಅದ್ರ ಪಕ್ಕದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇದೆ, ರಾಯನ್ ಸರ್ಕಲಿಂದ ಮುಂದೆ ಲೆಫ್ಟಿಗೆ ಪೊಲೀಸ್ ಕ್ವಾರ್ಟರ್ಸ್ ಇದೆ. ಅಲ್ಲಿ ಬಾಯ್ಲಿ ಅಲ್ಲೇ ನೀನು ಇದೆಲ್ಲ ಕತೆ ಕೇಳ್ಬಿಟ್ಟು ಬಾಯ್ಲಿ ಅಂದ್ಬಿಟ್ಟು ಕರ್ಕೊಂಡೋಗಿ ಅವ್ನು ಯಾರೋ ಫ್ರೆಂಡ್ ಮನೆ ಓಪನ್ ಮಾಡ್ದೆ, ಬಂದರು. ಅಲ್ಲೆಲ್ಲ ಸೈಕಲ್ ಸೈಡ್ಲಿತ್ತು ಮೊದಲು ಎಂಟ್ರೆನ್ಸು. ಹುಡುಗ ಇಲ್ಲಿ ಮಲ್ಕೊಂಡು ಬೆಳಿಗ್ಗೆ ಹೋಗ್ತಾನೆ ಅಂದರು, ಆಯಿತು ಅಂತೇಳಿ ಅಲ್ಲಿ ಆಯ್ತು ಮಲಗಿದ್ದೆ. ಹಾಗೆ ನಮಗೆ ಮೊದಲನೇ ನೆಲೆ ಚಾಮರಾಜಪೇಟೆ.
ಮೊದಲ ಅಕಾಮಿಡೇಷನ್ ಪೊಲೀಸ್ನವ್ರ ಜೊತೆ.
ಎಸ್, ಅಂದರೆ ವೆಲ್ ಪ್ರೊಟೆಕ್ಟೆಡ್. ಬೆಳಿಗ್ಗೆ ಬಂದು ನೋಡಿದ್ರೆ ಏನಾಗಿದೆ, ಅದು ವಿ ಸಿ ಅವ್ರ ಮನೆ, ವಿ ಸೀತಾರಾಮಯ್ಯನವರು ಸಾಹಿತಿಯವರು, ಚಾಮರಾಜಪೇಟೆ ಅವ್ರ ಮನೆ ಅದು.
ಓ, ವಿ ಸೀತಾರಾಮ ಸಾಹಿತಿ, ಚಾಮರಾಜಪೇಟೆ.
ನನ್ನ ಇದಕ್ಕೆ ಬೋರ್ಡ್ ಹಾಕಿದಿರಲ್ಲಿ ವಿ ಸಿ ಅಂತ ಬೋರ್ಡ್ ಹಾಕಿರುತ್ತೆ ಅಂತ ಹೇಳಿದರು. ಆದರೆ ನನ್ನ ಅವತ್ತು ಅದೃಷ್ಟಕ್ಕೆ ಏನಾಗಿದೆ ಅಂದರೆ, ನಾನು ಇಲ್ಲಿ ಇವ್ರ ಮನೆ ಇವ್ರ ಜೊತೆ ಇರಬೇಕಾಗಿತ್ತಲ್ಲ ಸಂಪರ್ಕದಲ್ಲಿ, ಸುಣ್ಣ ಹೊಡಿಬೇಕು ಅಂತೇಳಿ ಬೋರ್ಡ್ ತೆಗೆದು ಒಳಗಡೆ ಇಟ್ಟಿದ್ದಾರೆ ಅವರು. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಜೀವನಗಳು ಅಂತ ಹೇಳೋದಕ್ಕೆ. ಆಮೇಲೆ ನೋಡಿದ್ರೆ ಬೆಳಿಗ್ಗೆ ಅಲ್ಲಿ ಹೋಟ್ಲಲ್ಲಿ ಎಲ್ಲ ಫ್ರೆಂಡ್ಸ್ ಸಿಕ್ಕಿದ್ರು. ನಾನು ಅಲ್ಲಿಂದ ಸ್ಟಾರ್ಟ್ ಆಯಿತು. ಕೆಲಸ ಹುಡುಕ್ತಾ ಇದ್ದು, ಎಲ್ಲಿ ಕೆಲಸ ಹುಡ್ಕೋದು, ಏನು ಮಾಡೋದು ಅಂತ. ಆಗ ಸಂಜೆ ಆದ ತಕ್ಷಣ ಐಲ್ಯಾಂಡ್ಸ್ ಹೋಟ್ಲಿಗೆ ಬರೋದು, ಅಕ್ಕವ್ರಿಗೆ ಹೇಳ್ತಾ ಇದ್ದೆ ಹಿಂಗೆ ಏನು ಜಾಬ್ ಏನಾದ್ರು ನೋಡ್ಬೇಕು ಮಾಡಬೇಕು ಅಂತ.
ಅಲ್ಲಲ್ಲ, ಕ್ಷಮೆ ಇರಲಿ, ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಯಾಕೆ ಇರ್ತಿದ್ರು? ಅವ್ರದ್ದು ಬೆಂಗಳೂರು ಬಂಗ್ಲೆ ಇರಲಿಲ್ವಾ? ಸದಾಶಿವನಗರ ಬಂಗ್ಲೆ ಇಲ್ಲ ಇನ್ನು?
ಅವಾಗೆಲ್ಲ ಇರಲಿಲ್ಲ.
ಯಾವ ವರ್ಷದ ಕತೆ ಹೇಳ್ತಿದ್ರಿ ನೀವು?
ಈ ಫಿಫ್ಟಿ ಇಯರ್ಸ್ ಬ್ಯಾಕ್ ನಾನು ಹೇಳ್ತಾ ಇರೋದು. I am telling about fifty four.
Seventies?
Bangalore seventy three, seventy two seventy three, Mayura almost fifty years ಆಯ್ತಲ್ಲ ಈಗ.
ರಾಜ ಚಂದ್ರವರ್ಮನನ್ನು ಮೋಸದಿಂದ ಕೊಲ್ಲಿಸಿದವರು ಯಾರು?
ಸೊ ಆಗ ಅಣ್ಣವ್ರದ್ದು ಇನ್ನೂ ಬೆಂಗಳೂರು ಮನೆ ಇಲ್ಲ, ಅದು ಆ ಚೆಟ್ಟಿಯಾರ್ ಬಂಗ್ಲೆ ಇಲ್ಲ.
ಇಲ್ಲ, ಖಂಡಿತ ಇಲ್ಲ. No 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 ಅದು ಆಮೇಲೆ ಆಮೇಲೆ ತೊಗೊಂಡದ್ದವ್ರು ಅದನ್ನು.
ಸೊ ಡಾಕ್ಟರ್ ರಾಜ್ಕುಮಾರ್ ಅವರು ಮೆಡ್ರಾಸಿಂದ ಬೆಂಗಳೂರಿಗೆ ಬಂದಾಗ ಹೋಟೆಲ್ಲು
ಮೆಡ್ರಾಸಿಂದ ಮನೇಲಿ, ಮೆಡ್ರಾಸಲ್ಲಿ ಒಂದು ಮನೆ ಇತ್ತು, ಮನೆ ಮಾಡೋದೇ ದೊಡ್ಡ ವಿಷಯ ಅವ್ರು ಆವಾಗ. ಅವ್ರು ಅಲ್ಲಿಂದ ಬ್ಯಾಂಗ್ಳೂರಿಗೆ ಬರ್ತಾಯಿದ್ದು, ಶೂಟಿಂಗ್ ಬರ್ತಾಯಿದ್ದು ಅಂದ್ರೆ ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ರೂಮ್ ನಂಬರ್ ಹದಿನೆಂಟು ಫಿಕ್ಸ್ಡ್.
ಫಿಕ್ಸ್.
ಇವತ್ತಿಗೂ ಕೂಡ ಹೋಟ್ಲಲ್ಲಿ ಆ ರೂಮ್ ನಂಬರ್ ಇದಕ್ಕೆ ರಾಜ್ ಹೆಸರು ಇಟ್ಟಿದ್ದಾರೆ. ಒಂದು ಚಿಕ್ಕ ರೂಮ್ ಅದು, ಒಂದು ಟೆನ್ ಬೈ ಟೆನ್ ರೂಮ್ ಇರ್ಬೋದು, ಅಲ್ಲೇ ಇರ್ತಾ ಇದ್ದದ್ದು ಅವರು. ಅದೇ ಅವ್ರಿಗೆ ಸ್ವರ್ಗ.
ಇವನ್ ಮಯೂರ ಮಾಡೋವಾಗ್ಲು.
ಹಾಂ, ಯಾವುದು ಮಯೂರ ಅಲ್ಲ, ನೀವು ಆವಾಗಲಿಂದನೂ ಆ ರೂಮ್ ಅಲ್ಲೇ.
ಸೊ ನೀವು ಅಲ್ಲಿ ಹೋಗ್ತಿದ್ರಿ ಪಾರ ಪಾರ್ವತಮ್ಮನವ್ರು ಮಾತಾಡ್ಸಕ್ಕೆ?
ಹೌದು, ಎವ್ರಿ ಡೇ ಎವ್ರಿ ಸಂಜೆ ಅಲ್ಲಿ ಶೂಟಿಂಗ್ ಬಂದಿದ್ದಾರೆ ಅಂತ ಗೊತ್ತಾದರೆ ಸಂಜೆ ಹೋಗಿ, ಆಗ ನಮಗೆ ಕಾಂಟ್ಯಾಕ್ಟ್ ಇದ್ದದ್ದು ಬೇಕಲ್ಲ, ಹೋಗ್ತಾ ಇದ್ದೆ ಅವಾಗ. ಯಾಕೆ ಹೋಗ್ತಾ ಇದ್ದೆ ಅಂದರೆ, ನಾನು ಫಸ್ಟು ಏನಾದ್ರು ಕೆಲಸ ಹುಡುಕ್ಬೇಕು ಅಂತ ಹೇಳಿದಾಗ ನಮ್ಮ ವರದಣ್ಣ ವರದ್ಮ ಅವರು ಅವ್ರ ಮನೆಗೆ ಹೋಗ್ತಾ ಇದ್ದೆ, ಈ ಥರ ಕೆಲಸ ಏನಾದ್ರು ಮಾಡಬೇಕು ಅಂತೇಳಿ. ಅವರು ಹಿಂಗೆ ಗಾಂಧಿನಗರದಲ್ಲಿ ಈಶ್ವರಿ ಪಿಕ್ಚರ್ಸಿಗೆ ಬರೋರು. ಈಶ್ವರಿ ಪಿಕ್ಚರ್ಸಲ್ಲಿ ಬಂದಾಗ ಅಲ್ಲಿ ಮಾತಾಡ್ತಿರೋ ಹೊತ್ತಲ್ಲಿ ಅಲ್ಲೆಲ್ಲ ಒಂದಷ್ಟು ಜನ ಎಲ್ಲ ಬರೋರು, ಬಂದು ನಿಂತ್ಕೊಂಡು ನಾನು ಕೇಳಿದೆ, ಎರಡು ಒಂದು ವರ್ಷ ಒಂದು ವರ್ಷ ಕಳೀತು ಕೆಲಸ ಸಿಗ್ತಾ ಇಲ್ಲ
ಕೆಲಸ ಸಿಗಲಿಲ್ಲ.
ಸಿಗ್ತಾ ಇಲ್ಲ ಏನು ಮಾಡೋದು, ಕೆಲಸ ಸಿಗ್ತಾ ಇಲ್ವಲ್ಲ ಅಂತ.
Degree holder,
Degree holder, science graduate, B S C, ಕೆಲಸ ಸಿಗ್ತಾ ಇಲ್ಲ.
B S C.
ಇಷ್ಟು ಕಾಂಟ್ಯಾಕ್ಟ್ಸ್ಗಳಿದ್ರು ಕೆಲಸ ಆಗ್ತಾ ಇಲ್ಲ, ಯಾವುದು ಆಗೋದು ಕೆಲಸ ಅನ್ನೋದು ಒಂದು ದೊಡ್ಡ ವಿಷಯ. ಕೊನೆಗೆ ಅವರು, ನಾನು ಒಬ್ಬರು ನೋಡ್ತಾ ಇದ್ದೆ, ಎಲ್ಲರೂ ಬಂದು ನಿಂತ್ಕೊಳ್ಳೋ ಮಾರ್ನಿಂಗ್ ಏನು ಶೀಟ್ ತರೋ, ಯಾರು ಅದನ್ನು ಕೇಳಿದಾರೆ, ಹೀಗೆ ಗಂಗಪ್ಪನವರು ಅಂತಿದ್ರು. ಇಲ್ಲ ಇಲ್ಲ ಅವರೆಲ್ಲ ರೆಪ್ರೆಸೆಂಟೇಟಿವ್ಸ್ ಅಂತ ಹೇಳಿದ್ರು, ಫಿಲಮ್ ರೆಪ್ರೆಸೆಂಟೇಟಿವ್. ನಾನು ಇಮಿಡಿಯೇಟಾಗಿ ಏನು ಬಂತು ಥಾಟ್ ಗೊತ್ತಿಲ್ಲ, ನಾನು ಅವ್ರಿಗೆ ಹೇಳಿದೆ, ನಾವು ವರ್ಧವ್ರಿಗೆ ಹೇಳಿದೆ, ಮಾಮ ನಾನು ಆ ಕೆಲಸ ಮಾಡಿ, ನಾನು ಮಾಮ ಆ ಕೆಲಸ ಮಾಡ್ತೀನಿ ನಾನು ಅದನ್ನು ಅಂತ.
ವರದಾತ್ಮವ್ರು ಹೇಳಿದ್ರು.
ಬೇಡ ಕಣೋ, ಅದೆಲ್ಲ ನಿಂಗೆ ಸೂಟ್ ಆಗಲ್ವೇನೋ ಅಂತಂದ್ರೆ, ಏನಾಗಲ್ಲ ಮಾಮ ನಾನು ಮಾಡ್ತೀನಿ ಅದನ್ನು, ಯಾಕಂದ್ರೆ ಅಲ್ಲಿ ಏನೋ ಒಂದು ರೆಡಿ ಇದೆಯಲ್ಲ ಅಂತ, ಒಂದು ಕೆಲಸ ಮಾಡ್ಬೇಕಂತ ಐಡ್ಲಾಗಿರ್ಲಿಕ್ಕೆ ಮನ್ಸಾಗ್ತಾ ಇಲ್ಲ. ಬಟ್ ವೀರಸ್ವಾಮಿ ಅವ್ರಿಗೆ ನನ್ನ ಕಂಡ್ರೆ ಭಾಳ ಇಷ್ಟ. ಈ ವಾಸ್ತುಗೆ ಏನಾದ್ರು ಏನಾದ್ರು ಮಾಡಬೇಕು ಅನ್ನೋದು ಆಸೆ ಮಾತ್ರ ಅವ್ರು ತುಂಬ ಇರೋದು ಯಾವಾಗಲೂ. ಅದು ವರದಣ್ಣ ಮೇಲೆ ಇರೋ ಗೌರವ. ಮತ್ತು ನಾವು ನೋಡಿ ಅವರು ಮನೆಗೆ ಹೋದಾಗಲೂ ಅರ್ಲಿ ಮಾರ್ನಿಂಗ್ ಯಾವಾಗಲೂ ವರದಣ್ಣವ್ರನ್ನ ಬಂದು ಕರ್ಕೊಂಡು ಹೋಗೋರು ಅವರು ಆಫೀಸ್ಗೆ. ಫಸ್ಟು ಮನೆ ಮಾಡಿದ್ದು ರಾಜ್ಕುಮಾರ್ ಅವರಲ್ಲ, ಇಲ್ಲಿ ವಾಸ ಅಂತ ಮಾಡಿದ್ದು ವರದರಾಜ್ ಅವರು ಫಸ್ಟ್ ಇಲ್ಲಿ.
ವರದಣ್ಣವ್ರ ತ ರಾಜ್ಕುಮಾರ್ ಅವ್ರ ತಮ್ಮ
ತಮ್ಮವರು ವಯಲಿಕ ಅವರಲ್ಲಿ ಫಸ್ಟ್ ವಾಸ ಮಾಡಿದ್ರು.
ಬೆಂಗಳೂರಿಗೆ ಬಂದು ಸೆಟ್ಲ್ ಆದ್ರು ಅವರು.
ಬಂದು ಸೆಟ್ಲ್ ಆದರು ಬೆಂಗಳೂರಿಂದ, ಮಕ್ಕಳ ಎಜುಕೇಷನ್ ಇದು ಅಂತೇಳಿ. ಅಲ್ಲಿ ಬಂದು ಸೆಟ್ಲ್ ಆದಮೇಲೆ ಅವರು ಹೋಗಿ ಬರೋ ಮಾಡಬೇಕಾದ್ರೆ ಈಶ್ವರಿ ಪಿಕ್ಚರ್ಸ್ಗೆ ಹೋಗಿ ಬರೋ ರೆಗ್ಯುಲರಾಗಿ. ಅದೆಲ್ಲ ಹಳೆಯ ಅವ್ರದ್ದು ಅವ್ರದ್ದೇ ಆದ ಚಿತ್ರರಂಗದ ಒಡನಾಟ ಇತ್ತು ನೋಡಿ, ಚಂದ್ರಲಾಲ್ ಜೈನ್ ಅವರು, ಅವರು ಸಿದ್ಧಲಿಂಗಣ್ಣವರು, ಈ ಥರ ಒಂದು ಗ್ರೂಪ್ನಲ್ಲಿ ಅದೆಲ್ಲ ಆಮೇಲೆ ಅದೇ ಆ ಟೈಮ್ನಲ್ಲಿ.
ಕರೆಕ್ಟ್. ಯಾಕಂದ್ರೆ ಭೂತ ಮಗ ಇವು ಸಿನಿಮಾ ಎಲ್ಲ ಮಾಡಿದರು.
ಆವಾಗ ಈ ಥರ ಇಲ್ಲಿ ಬಂದು ಹೇಳಿದಾಗ ನಾನು ಆ ಕೆಲಸ ಮಾಡ್ತೀನಿ ಅಂತ ಬಂದೆ. ರೆಪ್ರೆಸೆಂಟೇಟಿವ್ ನಾನು ಕೇಳಿದೆ ಈ ಥರ, ಸರಿ ಆಯಿತು ಮಾಡು ಅಂತ ಹೇಳಿದರು. ಆಗ ವೈಜಸ್ ಅಂತೇಳಿ ನಾಲ್ಕೂವರೆ ರೂಪಾಯಿ ಒಂದು ದಿನಕ್ಕೆ,
ಡೈಲಿ ವೇಜು.
ಇದೇ ಅಂದರೆ ಒಂದು ದಿನಕ್ಕೆ ನಾಲ್ಕೂವರೆ ರೂಪಾಯಿ ರೆಪ್ರೆಸೆಂಟೇಟಿವ್. ನಾನು ಕೇಳಿದೆ ರೆಪ್ರೆಸೆಂಟೇಟಿವ್ ವರ್ಕ್ ಅಂದರೆ ಏನು ಸರ್ ಅಂತ ನಾನು ವೀರಸ್ವಾಮಿ ಅವ್ರು ಕೇಳಿದೆ. ಆಗ ಅವ್ರು ಹೇಳಿದ್ರು, ಏನಿಲ್ಲ ವಾಸು, ನನ್ನ ಬದಲು ನೀನು ಅಲ್ಲಿರ್ತೀಯ, ಆ ರೀತಿ ನೋಡ್ಕೋಬೇಕು ಅದನ್ನ ಅಂದರು.
ಪ್ರೊಡ್ಯೂಸರ್ ಪರವಾಗಿಲ್ಲ ಇರ್ತೀಯ.
ಆ ರೀತಿ ನೋಡ್ಕೋಬೇಕು, ಹೆಚ್ಚು ಕಮ್ಮಿ ಆಗಬಾರ್ದು, ಥಿಯೇಟ್ರಲ್ಲಿ ಅದು ಇದು ಹೆಚ್ಚು ಕಡಿಮೆ ಆಗಿ ಮಾಡ್ತಾರೆ, ಟಿಕೆಟ್ ಇಲ್ಲದೆ ಬಿಡೋದು ಮಾಡೋದು, ನನ್ನ ಪರವಾಗಿ ನೀನು ಅಲ್ಲಿರಬೇಕು ಅಂತ ಹೇಳಿದ್ರು. ಆಗ ಅಂದ್ಕೊಂಡು ಹೌದಾ ಅಷ್ಟೆಲ್ಲ ಇದೆಯಾ ಇದಕ್ಕೆ ಅಂತ. ಸರಿ, ಆಗ ಫಸ್ಟ್ ಟೈಮ್ ನವರಂಗ್ ಥಿಯೇಟ್ರ್ನಲ್ಲಿ ನಿನಗಾಗಿ ನಾನು ಅಂತ, ಚಿತ್ರರಂಗಕ್ಕೆ ನಮ್ಗೆ ಹೆಂಗೆ ಲಿಂಕ್ ಬಂತು ಅನ್ನೋದಕ್ಕೆ, ನಾವು ಬಂದದ್ದು ಊರಿಂದ, ಅಣ್ಣವರು ಇರ್ಬೋದು, ಬಟ್ ನಾವು ಹೆಂಗೆ ಚಿತ್ರರಂಗಕ್ಕೆ ಲಿಂಕ್ಸ್ ಇತ್ತು ಅಂದರೆ ನಿನಗಾಗಿ ನಾನು ಅನ್ನೋ ಒಂದು ಚಿತ್ರದಲ್ಲಿ ಲೋಕೇಶ್ ಅವರು ಹೀರೋ ಮಾಡಿದ್ರು ಅಂತ ಕಾಣುತ್ತೆ.
ಬಂಗಾರದಿ ಕರವು ಸೋಕಿದಾಗಲೇ.
ನವರಂಗ್ ಥಿಯೇಟ್ರಲ್ಲಿ ನಾನು ಮೊಟ್ಟ ಮೊದಲಿಗೆ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಿದೆ ವೀರಸ್ವಾಮಿಯವ್ರ ಪರವಾಗಿ.
ವೀರಸ್ವಾಮಿಯವ್ರ ಪರವಾಗಿ. ಸೊ ನೀವು ವೀರಸ್ವಾಮಿಯವ್ರ ಎಂಪ್ಲಾಯಿ
ಎಸ್, ಹೌದು. ಅವರ ಪಿಕ್ಚರ್ನಲ್ಲಿ ನಾನು ಕೆಲಸ, ಅವ್ರ ಅವರ ಆಫೀಸ್ನಲ್ಲಿ ನಾಲ್ಕೂವರೆ ರೂಪಾಯಿ ನನಗೆ ದಿನಗೂಲಿ ಸಿಗ್ತಾಯಿತ್ತು.
ದಿನಗೂಲಿ
ಶುಕ್ರವಾರ ಸಿನಿಮಾ ರಿಲೀಸ್ ಆಗೋದು, ಅದೇ ಭಾನುವಾರ ವೀರಸ್ವಾಮಿಯವರು ಫೋನ್ ಮಾಡಿ ಕರೆಸಿ, ಇವತ್ತು ರವಿ ಮತ್ತು ಎಲ್ಲರನ್ನು ಸಿನಿಮಾ ಕರ್ಕೊಂಡು ಹೋಗು ಅಂತ ಹೇಳಿದರು. ನಾನು ರವಿಚಂದ್ರನ್ ಅವ್ರನ್ನ, ಅವ್ರ ಸಿಸ್ಟ್ರು ಮತ್ತು ತಮ್ಮ ಮೂರು ಜನನ್ನು ನಿನಗಾಗಿ ನಾನು ಪಿಕ್ಚರ್ ಕರ್ಕೊಂಡು ಬಂದಿದ್ದೀನಿ
ನವರಂಗ್ ಥಿಯೇಟ್ರಿಗೆ.
ನಾನು ಥಿಯೇಟ್ರಿಗೆ.
ರವಿಚಂದ್ರ ಚಿಕ್ಕ ಹುಡುಗ ಅವಾಗ. ಓಕೆ, ಸೊ ಆ ಥರ ನಿಮ್ಮ ಜರ್ನಿ
ಸೊ ಆ ಥರ ಜರ್ನಿ ಸ್ಟಾರ್ಟ್ ಆಯಿತು. ಫೋರ್ತ್ ಡೇ ಆಯಿತು, ಫಿಫ್ತ್ ಡೇ ಒಂದು ವಾರ ಆದ ತಕ್ಷಣ ಪೇಮೆಂಟ್ ಕೊಡಬೇಕು. ಸೊ ನಮಗಿದ್ದದ್ದು ನನ್ನ ಇಲ್ಲಿ ಒಬ್ಬರು ಸೋದರ ಮಾವ ಇದ್ದರು ಕ್ವೀನ್ಸ್ ರೋಡಲ್ಲಿ, ಅಲ್ಲಿ ಉಳ್ಕೊಂಡಿದ್ದು ಅಲ್ಲಿಂದ ಇಲ್ಲಿಗೆ ಬರಬೇಕು. ಮಧ್ಯಾಹ್ನ ಒಂದ್ಸರಿ ಬೆಳಿಗ್ಗೆ ಬಂದರೆ ಅರವತ್ತು ಪೈಸಾ ಅವಾಗೇನೋ ಬಸ್ಗೆ ಬಂದ್ಬಿಡ್ತಾಯಿದ್ದು. ಮತ್ತು ನೈಟು ಒಂಬತ್ತುವರೆ ಶೋ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ನಮ್ಗೆ ವೆಹಿಕಲ್ಸ್ ಇಲ್ಲ, ಆಟೋ ನಮ್ಮದಲ್ಲ, ಬಸ್ಸಲ್ಲ, ಸೊ ಮಾಡೋದೇನು? ಸೊ ಹತ್ತು ಗಂಟೆ ಹತ್ತುವರೆ ಗಂಟೆಗೆಲ್ಲ ಒಂದು ರೌಂಡು ಥಿಯೇಟ್ರಲ್ಲೆಲ್ಲ ಚೆಕ್ ಮಾಡಿ ಎಷ್ಟು ಸೀಟ್ಸು ಎಷ್ಟು ಟಿಕೆಟು, ಆ ವಿಷಯದಲ್ಲಿ ಮಾತ್ರ ಒಂದು ಚೂರು ವ್ಯತ್ಯಾಸ ಆಗೋಲ್ಲ. ಆ ರೀತಿ ಆ ನೋಡ್ದ ಮಾಡಿದಷ್ಟು ದಿವಸ ಅಷ್ಟು ಅಷ್ಟು ಪರ್ಫೆಕ್ಟಾಗಿ ಮಾಡಿದ್ದೀವಿ ಅದನ್ನು.
ಪಕ್ಕ ಲೆಕ್ಕ.
ಆ ಹೆಮ್ಮೆ ಇದೆ, ಅದು ಖಂಡಿತ ಖುಷಿ ಇದೆ.
ಹ್ಞೂ
ವಾಪಸ್ ಹೋಗಬೇಕಾದ್ರೆ ಆರನೇ ದಿವಸ ಏನೋ ಕ್ವೀನ್ಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ, ಮಳೆ ಬರ್ತಾಯಿದೆ. ನಾನು ಫುಟ್ಪಾತ್ ಮೇಲೆ ಹೋಗ್ತಾ ಇದ್ದೀನಿ, ಒಬ್ಬರು ಪಕ್ಕದಲ್ಲಿ ಯಾರೋ ಒಬ್ಬರು ಸೈಕಲ್ ಹೋಗ್ತಾ ಇದ್ದಾರೆ, ವಾಚ್ಮ್ಯಾನ್ ಯಾರು ಅಂತ ಕಾಣುತ್ತೆ. ಆ ಕಡೆಯಿಂದ ಒಂದು ಅಂಬಾಸಿಡರ್ ಕಾರ್ ಬಂತು, ಡೈರೆಕ್ಟಾಗಿ ಸೈಕಲ್ ಹಿಟ್ ಮಾಡ್ತು. ನೈಟ್ ಹೋಗಿ ಮಲಗ್ದು ಮನೆಯಲ್ಲಿ. ಅವತ್ತು ನೈಟ್ ನಮ್ಮ ತಂದೆ ಬಂದಿದ್ದಾರೆ ನಾನು ನೋಡಲಿಕ್ಕೆ, ಆದರೆ ನಾನು ಏನಂತ ಹೇಳಲಿಲ್ಲ ಅವ್ರನ್ನ. ಪುನಃ ನೈಟ್ ಫೋನ್ ಅಲ್ಲಿ ಎದುರುಗಡೆ ಪಿ ಟಿ ಎ ಆಫೀಸ್ ಇದೆ, press trust of India,
president of India ಇದು, ಹಾಂ ಪಿ ಟಿ ಇದು.
ಅವ್ರಿಗೆ ಹೋಗಿ ಅವ್ರ ಹತ್ರ ಮಾತಾಡಿ ಕೊನೆಗೆ ಅಲ್ಲಿಂದ ಪೋರ್ಷನ್ ಕರ್ಕೊಂಡೋಗಿ ಅಲ್ಲಿ ಬೌರಿಂಗ್ ಹಾಸ್ಪಿಟ್ಲ್ ಈ ವ್ಯಕ್ತಿನ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಒಂದೂವರೆ ಗಂಟೆ ರಾತ್ರಿ ನನ್ನ ಮನೆಗೆ ಹೋದಾಗ ಅವತ್ತು ನಾನು ಹೋಗ್ಬೇಕಾದ್ರೆ ನನಗೆ ನನ್ನ ಪೇಯ್ನ್ ಗೊತ್ತಾಗಲಿಲ್ಲ. ಬೆಳಿಗ್ಗೆ ನೋಡ್ತಿದ್ದೀನಿ ಇಷ್ಟು ತೊಡೆದು ಊದಿದೆ. ಅಲ್ಲಿ ಕಾಯಿ ಅಂಗಡಿ ಪಾಪಣ್ಣ ಅಂತ ಶಿವಾಜಿನಗರದಲ್ಲಿದ್ದರು, ಅಲ್ಲಿಗೆ ಹೋದೆ ಮಾಡಿಸ್ಲಿಕ್ಕೆ. ಅವರು ಇಲ್ಲೊಂಚೂರು ಅದು ಏನಾಗಿದೆ, ಆ ಹ್ಯಾಂಡ್ಲು ಒಡೆದು ಇಲ್ಲಿ ತೂತಾಗಿದೆ, ಒಂದು ಪರ್ಸ್ ಇಟ್ಟಿದೆ, ಪರ್ಸ್ ಒಡೆದು ತೊಡೆ ತೂತಾಗಿದೆ, ರೌಂಡಾಗಿ ಒಂದು ಕರೆಕ್ಟಾಗಿ ಒಂದು ತೂತಾಗಿದೆ ಹ್ಯಾಂಡಲ್ ಶೇಪಲ್ಲಿ.
ಓ, ಹ್ಯಾಂಡ್ಲ್ ಶೇಪಲ್ಲಿ.
ಅವ್ರು ಹೇಳಿದ್ರು ಒಂಚೂರು ಬ್ಲಡ್ ಬಂದಿದೆ, ಈಗ ನಾನು ಅದು ಮಾಡಲಿಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ ಇದು ಕರ್ಮ ಮರ, ಆಯ್ಕೊಂಡು ತಿನ್ನೋ ಕೋಳಿ ಕಾಲು ಮುರಿದ್ರು ಅಂತಾರಲ್ಲ ಗಾದಿ, ಏನೋ ಕೆಲಸ ಮಾಡ್ತಾಯಿದ್ದು ಅಂತ. ಹಾಗೂ ಒಂದು ದಿವಸ ಹೋದೆ ಥಿಯೇಟ್ರಿಗೆ, ನೈಟ್ ನಡಿಬೇಕಾದ್ರೆ ಕಷ್ಟ ಆಯಿತು. Then ನಮ್ಮ ಇನ್ನೊಬ್ಬರು ರಿಲೇಟಿವ್ ದಾಸೇಗೌಡರು ಅಂತಿರೋ, ಅವ್ರು ಇಲ್ಲಿ ಕಂಟ್ರಾಕ್ಟ್ ಮಾಡ್ತಿರೋ, ಪಲ್ಲವಿ ಥಿಯೇಟ್ರ್ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು ಅವರು, ಅವರೆಲ್ಲ ಅವರೇನೆ ಕಂಟ್ರಾಕ್ಟ್ ಮಾಡ್ತಾಯಿದ್ದವರು.
ಹ್ಞೂ
ಆಗ ಅವ್ರ ಹತ್ರ ಹೋಗಿ ಕೆಲಸ ನೋಡೋಣ ಅಂತ ಹೋದೆ.
ಅದೇ ಲಿಕ್ಕರ್ ದಾಸಪ್ಪನವರು ಅವರ.
ದಾಸೇಗೌಡರು ಅಂತೇಳಿ ಅವ್ರ ಸಂಬಂಧಿಗಳೆಲ್ಲ ರಿಲೇಟೆಡ್ ಅವರು. ಅವರು ಬ್ಲೂ ಮೂನ್, ಬ್ಲೂ ಡೈಮಂಡು, ನರ್ತಕಿ, ಈ ಥಿಯೇಟರ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ಅವ್ರದ್ದೇ, ಸುಜಾತ ಇದೆಲ್ಲ ಅವರೇ ಕನ್ಸ್ಟ್ರಕ್ಟ್ ಮಾಡಿದ್ದವರು. ಅವ್ರ ಹತ್ರ ಹೋದಾಗ ನಾನು ನೋಡಿ ಈ ಥರ ಈ ಥರ ಪರಿಸ್ಥಿತಿ ನೋಡೀನಿ ಅದೆಲ್ಲ ನಮ್ಮ ತಂದೆಯವರು ಭಾಳ ಬೇಕಾದವರು, ನಮ್ಮೂರ ಕಡೆಯವರು ಅವರು, ತುಂಬ ಒಂಥರ ದಯಾಮಯ ಆ ರೀತಿ ವ್ಯಕ್ತಿ ವ್ಯಕ್ತಿಯವರು. ಅವರು ನನ್ನ ಇಮಿಡಿಯೇಟಾಗಿ ಈ ಭಾರತ್ ಥಿಯೇಟ್ರ್ ಹತ್ರ ಪುತ್ತೂರು ಬೋನ್ ಸೆಟ್ಟರ್ಸ್ ಅಂತಿದ್ರು, ರಾಜು ಅಂತ, ಅವ್ರ ಹತ್ರ ಕಳಿಸಿ ಕಾಲ್ಗೆಲ್ಲ ಅಚ್ಚೆ ಗಿಚ್ಚೆ ಕಟ್ಟಿ ಅವರು ಮನೆಗೆ ಕರ್ಕೊಂಡು ಬಿಟ್ಟರು ಅವ್ರ ಕಾರಲ್ಲಿ. ಅಲ್ಲಿಗೆ ನನ್ನ ಕೆಲಸ ಮುಗೀತು.
ದಿನಗಳು ನಿಂತೋಯ್ತು.
ಅಲ್ಲಿ ಏನು ಕಾಲು ಹೋಗೋಕ್ಕಾಗಲ್ಲಲ್ಲ, ಅದೇ ಐದಾರು ದಿವಸ ಕೆಲಸ. ಸೊ ಅದು ಒಂದು ಲೈಫ್ ಆಯ್ತದು. ಆಮೇಲೆ ಏನು ಮಾಡೋದು ನೆಕ್ಸ್ಟು? ಕೊನೆಗೆ ಪಾಪ ನನಗೋಸ್ಕರ ಆವಾಗ ರಿಯಲಿ ಹೇಳ್ಬೇಕಂತಂದರೆ ವರದರಾಜ್ ಅವರು ಅಣ್ಣವ್ರು ಯಾವಾಗಲೇ ಇದು ಏನಾರು ಆಗಬೇಕಲ್ಲ ಅಂತ ಪಾಪ ಅವರು ಅಲ್ಲಿ ಅಲ್ಲಿಂದ ಬರೋದು. ಚಿತ್ರರಂಗದವ್ರ ಕಾಂಟ್ಯಾಕ್ಟ್ ಬೇರೆ, ಇಲ್ಲಿ ಅವರು ಈ ಒಂದು ಲೋಕದ ಕಾಂಟ್ಯಾಕ್ಟ್ಗಳು ಬೇರೆ, ಕ ಫ್ಯಾಕ್ಟ್ರಿ ಕಂಪ್ನಿ ಎಲ್ಲರಿಗೂ ಎಲ್ಲರೂ ಗೊತ್ತಿರ್ತಾರೆ. ಬಟ್ ಯಾರಿಗೆ ಹೇಳೋದು ಅಂತ ಗೊತ್ತಿರೋದಿಲ್ಲ ಅವ್ರಿಗೆ, ಏನಂತ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಏನಾದ್ರು ಕೆಲಸ ಕೊಡಿ ಅಂದರೆ ಏನು ಕೆಲಸ ಮಾಡ್ತಾರೆ ಅಂತ, ಏನು ಕೊಡಬೇಕು ಅನ್ನೋದು ಅಂದರೆ, ಬಟ್ ಅವರ ಛಾಯೆ ಇಂಥವ್ರ ಕಡೆನೋ ಅಂತ ಹೇಳ್ತಾರಲ್ಲ, ಅದೇ ನಮಗೆ ದೊಡ್ಡ ಐವತ್ತು ಪರ್ಸೆಂಟ್ ಪ್ರಾಫಿಟ್. ಆ ಗೌರವ ಇಮಿಡಿಯೇಟಾಗಿ ಕೊಡೋರು.
ಅದೇ ಶಕ್ತಿ,
ಅದೇ ಶಕ್ತಿ. ಅವರು ಅವ್ರ ಹೆಸರೇ ನಾಮಬಲ ಅಂತ ಹೇಳ್ತಾರಲ್ಲ, ಅದೇ ಶಕ್ತಿ.
ನಿಮ್ಮ ನಾಮಬಲ ಒಂದೇ ಸಾಕು ಅಂತ ದಾಸರು ವಾಣಿ ಥರ.
ದಾಸ ಡೆಫಿನೆಟಾಗಿ ಅದು ಅನ್ ನೂರಕ್ಕೆ ನೂರು ಭಾಗ ನಿಜ. ಅದಕ್ಕೆ ಕಾರಣದ ಅವರೆಲ್ಲ ದಾಸರ ಪಿಕ್ಚರು ಮಾಡಿದ್ದವರು. ಸೊ ನಾಮಬಲ.
ನೀ ಹೇಳದೆ ಬಲ್ಲೆನು.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.